ಕೃಷ್ಣಮಠದಲ್ಲಿ ಇಫ್ತಾರ್ ಕೂಟ ನಡೆಸಿದಂಥದಕ್ಕೆ ಸಂಬಂಧಪಟ್ಟಂತೆ ಈಗ ಮುತಾಲಿಕ್ ವಿರೋಧವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಪ್ರಮೋದ್ ಮುತಾಲಿಕ್ ವಿರುದ್ಧ ಈಗ ಪೇಜಾವರ ಶ್ರೀಗಳು ಗರಂ ಆಗಿದ್ದಾರೆ. ಮೊನ್ನೆ ಶನಿವಾರ ಇಫ್ತಾರ್ ಕೂಟವನ್ನ ಆಯೋಜಿಸಿದ್ದರು. ಪೇಜಾವರ ಶ್ರೀಗಳೇ ಸ್ವತಃ ಮುಂದೆ ನಿಂತು ಅಲ್ಲಿ ಊಟ ಫಲಾಹಾರ ಎಲ್ಲ ಬಡಿಸಿದ್ದಂಥದ್ದನ್ನ ನಾವು ನೋಡ್ಬೋದು. ಒಂದ್ ರೀತಿ ಹಿಂದೂ ಮುಸ್ಲಿಂ ಸಾಮರಸ್ಯವನ್ನ ಬೆಳೆಸಬೇಕು ಅನ್ನುವಂತಹ ನಿಟ್ಟಿನಲ್ಲಿ, ಸಾರಬೇಕು ಅನ್ನುವಂಥ ನಿಟ್ಟಿನಲ್ಲಿ ಈ ರೀತಿಯಾದಂತಹ ಒಂದು ಕಾರ್ಯಕ್ರಮವನ್ನು ಅವರು ಆಯೋಜನೆ ಮಾಡಿದ್ರು. ಆದ್ರೆ ಇದಕ್ಕೆ ಈಗ ಪ್ರಮೋದ್ ಮುತಾಲಿಕ್ ಅವರು ವಿರೋಧವನ್ನ ವ್ಯಕ್ತಪಡಿಸಿದ್ದರು. ಪ್ರಮೋದ್ ಮುತಾಲಿಕ್ ಅವರು ವಿರೋಧ ವ್ಯಕ್ತಪಡಿಸ್ತಾ ಇದ್ದಂತೆ ಪೇಜಾವರ ಶ್ರೀಗಳು ಈಗ ಗರಂ ಆಗಿದ್ದಾರೆ. ಹಿಂದೂ ಧರ್ಮ ಏನು ಅನ್ನೋದು ಅವರಿಗಿಂತ ಚೆನ್ನಾಗೇ ನನಗೆ ಗೊತ್ತು. ಜನರ ಮನಸ್ಸನ್ನ ಕದಡಿಸುವ ಕೆಲಸವನ್ನ ನೀವು ಮಾಡಬೇಡಿ. ಸ್ವಧರ್ಮ ನಿಷ್ಠೆ, ಪರಧರ್ಮ ಸಹಿಷ್ಣುತೆ ಇದು ನನ್ನ ತತ್ವ ಅಂತ ಹೇಳಿ ಮುತಾಲಿಕ್ ಅವರ ಪ್ರತಿಕ್ರಿಯೆಗೆ ಪೇಜಾವರ ಶ್ರೀಗಳು ತಿರುಗೇಟನ್ನ ನೀಡಿದ್ದಾರೆ. ಇನ್ನು ಶ್ರೀರಾಮ ಸೇನೆ ಸಂಸ್ಥಾಪಕ ಪ್ರಮೋದ್ ಮುತಾಲಿಕ್ ಮೊನ್ನೆ ಶನಿವಾರ ಆಯೋಜಿಸಿದ್ದಂತಹ ಇಫ್ತಾರ್ ಕೂಟಕ್ಕೆ ಬಹಳ ವಿರೋಧವನ್ನ ವ್ಯಕ್ತಪಡಿಸಿದ್ದರು. ಮೊನ್ನೆ ಶನಿವಾರ udupi ಯ ಶ್ರೀಕೃಷ್ಣ ಮಠದಲ್ಲಿ ಇಫ್ತಾರ್ ಕೂಟವನ್ನ ಆಯೋಜನೆ ಮಾಡಲಾಗಿತ್ತು. ಇಫ್ತಾರ್ ಕೂಟ ನಡೆಸಿದ್ದನ್ನ ವಿರೋಧಿಸಿದ್ರು ಮುತಾಲಿಕ್ ಅವರು. ಪೇಜಾವರ ಶ್ರೀಗಳನ್ನ ಭೇಟಿ ಮಾಡಿದ್ರು ಮುತಾಲಿಕ್ ಅವರು. ಮಠದಲ್ಲಿ ಇಫ್ತಾರ್ ಕೂಟದಿಂದ ಹಿಂದೂ ಸಮಾಜಕ್ಕೆ ಅವಮಾನವಾಗಿದೆ ಅಂತನೂ ಕೂಡ ಪ್ರಮೋದ್ ಮುತಾಲಿಕ್ ಅವರು udupi ಯಲ್ಲಿ ಹೇಳಿಕೆಯನ್ನ ಕೂಡ ನೀಡಿದ್ರು. ಇನ್ನು ಏನ್ ಹೇಳಿಕೆಯನ್ನ ಅವರು ನೀಡಿದ್ರು ಅನ್ನುವಂಥದ್ದನ್ನ ನೋಡೋದಾದ್ರೆ, ಗೋರಕ್ಷಣೆಗಾಗಿ ಇಲ್ಲಿ ನಾವು ಹೋರಾಟವನ್ನ ಮಾಡ್ತಿದ್ದೀವಿ, ಇಲ್ಲಿ ಗೋಭಕ್ಷಕರಿಗೆ ಮಠದ ಆವರಣದಲ್ಲಿ ಅವಕಾಶ ನೀಡಿರೋದು ಸರಿಯಲ್ಲ ಅಂತ ಹೇಳಿ ಪ್ರಮೋದ್ ಮುತಾಲಿಕ್ ಅವರು ಹೇಳಿದ್ದರು. ಸ್ವಾಮೀಜಿ ಅವರು ತಾವು ನಡೆಸಿರುವಂತಹ ಈ ಕಾರ್ಯಕ್ರಮದ ಬಗ್ಗೆ ಅಥವಾ ಈ ಇಫ್ತಾರ್ ಕೂಟದ ಬಗ್ಗೆ ಸಮರ್ಥನೆಯನ್ನ ಕೊಡ್ತಾ ಇದ್ದಾರೆ. ಸ್ವಾಮೀಜಿ ಅವರ ಸಮರ್ಥನೆ ಏನಿದೆ, ಅವರು ಏನ್ ಸಮರ್ಥನೆಯನ್ನ ಕೊಟ್ಟಿದ್ದಾರೆ, ಆ ಸಮರ್ಥನೆಯಿಂದ ತಮಗೆ ತೃಪ್ತಿಯಾಗಿಲ್ಲ, ಈ ಬಗ್ಗೆ ಮುಂದೇನು ಮಾಡಬೇಕು ಅನ್ನುವಂಥ ತೀರ್ಮಾನವನ್ನ ನಾನು ತೆಗೆದುಕೊಳ್ತೀನಿ ಅಂತ ಹೇಳಿ udupi ಯಲ್ಲಿ ಪ್ರಮೋದ್ ಮುತಾಲಿಕ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇನ್ನು ಕೃಷ್ಣಮಠದಲ್ಲಿ ಇಫ್ತಾರ್ ಕೂಟವನ್ನ ನಡೆಸಿದ್ದಕ್ಕೆ ಪ್ರಮೋದ್ ಮುತಾಲಿಕ್ ಏನ್ ಹೇಳಿದ್ದಾರೆ, ಮುತಾಲಿಕ್ ಅವರ ಹೇಳಿಕೆಗೆ ಪೇಜಾವರ ಶ್ರೀಗಳ ಪ್ರತಿಕ್ರಿಯೆ ಏನು ಅನ್ನೋದನ್ನ ನೋಡೋಣ ಬನ್ನಿ.
ಸೌಹಾರ್ದ, ಸಹಿಷ್ಣುತೆ ಹಿಂದೂ ಧರ್ಮದ್ದು, ನಾವು ಇದನ್ನು ಮಾಡಬೇಕಾಗತ್ತೆ ಅನ್ನುವಂಥದ್ದು ಅವ್ರು ಹೇಳಿದರು. ನಾ ಹೇಳಿದ ಸೌಹಾರ್ದ ಸಹಿಷ್ಣುತೆ ಇಲ್ಲಿವರೆಗೆ ನೀವು ಮಾಡ್ತಾನೆ ಬಂದಿದ್ದೀರಿ, ಮಾಡಿ, ಆದರೆ ಆವರಣದೊಳಗೆ ಬೇಡ. ಎಂದಾದರೂ ಯಾವುದಾದ್ರೂ ಒಂದು ಮುಸ್ಲಿಮರ ಮಸೀದಿ ಒಳಗಡೆಗೆ ಗಣೇಶೋತ್ಸವ, ಯುಗಾದಿ ಉತ್ಸವ ಅಥವಾ ಸಂಕ್ರಾಂತಿಯ ಆಚರಣೆ ಮಾಡಿದ ಉದಾಹರಣೆ ಇದೆಯಾ? 1000 ವರ್ಷದಿಂದ ನಾವೇ ಸಹಿಷ್ಣುತೆ. ಇವತ್ತು Karnataka ದಲ್ಲಿ 32 ಕಡೆಗೆ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಹೇಳಿ ಭಾರತ ಸೋತಂತ ಸಮಯದಲ್ಲಿ 32 ಕಡೆಗೆ ದಾಖಲೆ ಆಗಿದೆ. ಸೊ ನಾವು ಬೀದಿಗಳ ಹೋರಾಟ ಮಾಡುವಂಥ ಸಂಘಟನೆಯ ಕಾರ್ಯಕರ್ತರಿಗೆ ಪರಿಸ್ಥಿತಿ ಏನಾಗುತ್ತೆ? ಒಂದೊಂದು ಹಸುವನ್ನು ಉಳಿಸುವಂಥ ಪ್ರಯತ್ನ ಕೇಸ್ ಹಾಕೊಂಡು ಜೀವದ ಹಂಗ ತೊರೆದು ನಾವು ಮಾಡುವಂಥವ್ರಿಗೆ ಇವತ್ತು ಈ ಸಂದೇಶ ಏನು ಹೋಗುತ್ತೆ?
ಸ್ವಧರ್ಮ ನಿಷ್ಠೆ ನಮ್ಮ ಹಿಂದೂ ಧರ್ಮದಲ್ಲಿ ನಮಗೆ ಬಲವಾದ ನಿಷ್ಠೆ, ಅದರಂತೆ ಪರಧರ್ಮ ಸಹಿಷ್ಣುತೆ. ಪರಧರ್ಮ ಜೊತೆಗೂ ನಮ್ಮ ತತ್ವವನ್ನು ಬಿಡದೆ ಎಲ್ಲರ ಜೊತೆಗೂ ಒಂದು ಸ್ನೇಹ ಸೌಹಾರ್ದ ಇದನ್ನು ಉಳಿಸಿಕೊಳ್ಳಬೇಕು ಅಂತ ಮೊದಲಿಂದಲೂ ಒಂದು 50 60 ನಮ್ಮ 1955ನೇ ಇಸವಿಯಿಂದಲೂ ಈ ಪ್ರಯತ್ನ ಮಾಡ್ತಾ ಇದ್ದೇನೆ. ನಮ್ಮ ಧರ್ಮ ಹಿಂದೂ ಧರ್ಮದ ನಿಷ್ಠೆ, ಹಿಂದೂ ಧರ್ಮಕ್ಕೆ ಏನಾದರೂ ಅನ್ಯಾಯ ಆದಾಗ ಅದಕ್ಕೆ ಬಲವಾಗಿ ಹೋರಾಟ ಮಾಡ್ತೇನೆ. ಅದೇ ಜೊತೆಗೆ ಪರಧರ್ಮೀಯರ ಜೊತೆಗೆ ಸ್ನೇಹ ಸೌಹಾರ್ದ ಅದನ್ನು ಉಳಿಸಿಕೊಂಡು ಅದು ನಮ್ಮ ಧೋರಣೆ. ಆ ಧೋರಣೆಯ ಅನುಸಾರವಾಗಿ ಅವರನ್ನು ಕರೆದಿದ್ದೇವೆ. ಹಿಂದೂಗಳು ಉದಾರಿಗಳು, ಪರಧರ್ಮ ಸಹಿಷ್ಣುಗಳು, ಅಸಹಿಷ್ಣುಗಳಲ್ಲ ಎಂಬ ಭಾವನೆ ಬೆಳೆಯುತ್ತದೆ. ನಮಾಜು ಮಾಡಿದ್ದಕ್ಕೆ ಆಕ್ಷೇಪ. ನಮಗೆ ನಮಾಜಿನ ವಿಷಯ ಅವರು ಹೇಳಿ ಊಟ ಮಾಡುವಾಗ ಉಪವಾಸ ಮುಗಿದ ಮೇಲೆ ನಮಾಜು ಮಾಡಿಯೇ ತಗೊಳ್ಳೋದು ಅಂತ, ಅದು ಕೂಡ ಕೃಷ್ಣ ಮಠದ ಒಳಗೆ ಅಲ್ಲ, ಊಟ ಮಾಡುವ ಭೋಜನ ಶಾಲೆಯಲ್ಲಿ ಕೃಷ್ಣ ಮಠದ ದೇವಸ್ಥಾನದ ಹೊರಗಿನ ಭಾಗದಲ್ಲಿ ಸಾರ್ವಜನಿಕ ಊಟದ ಶಾಲೆಯಲ್ಲಿ, ಅದು ಚೌಕಿಯಲ್ಲ, ಸಾರ್ವಜನಿಕ ಊಟದ ಶಾಲೆಯಲ್ಲಿ ಅವರು ನಾವು ಆಹಾರ ಸ್ವೀಕಾರ ಮಾಡಬೇಕಾಗಿದ್ದರೆ ಪ್ರಾರ್ಥನೆ ಮಾಡಬೇಕು ಅಂತ ಕ್ರಮ ಅಂತ ಹೇಳಿ ಆ ಪದ್ಧತಿಯಂತೆ ಅವಕಾಶ ಕೊಟ್ಟೆ.
ಸೊ ಇದು ಪೇಜಾವರ ಶ್ರೀಗಳು ಹೇಳ್ತಾ ಇರುವಂತಹ ಮಾತು. ಬಹಳ ಸ್ಪಷ್ಟವಾಗಿ ಅವರು ಈ ವಿಚಾರದಲ್ಲಿ ಇದ್ದಾರೆ. ಹಾಗೆ ಮೊನ್ನೆ ನಡೆದಂತಹ ಕಾರ್ಯಕ್ರಮ ಅಥವಾ ಈ ಇಫ್ತಾರ್ ಕೂಟವನ್ನ ಅವರು ಬಹಳ ಸ್ಪಷ್ಟವಾಗಿ ಇಲ್ಲಿ ಸಮರ್ಥಿಸಿಕೊಳ್ತಾ ಇದ್ದಾರೆ. ಅವರು ಉಪವಾಸ ಮುಗಿದ ನಂತರದಲ್ಲಿ ಊಟ ಮಾಡುವಂತಹ ಸಂದರ್ಭದಲ್ಲಿ ಅಥವಾ ಭೋಜನವನ್ನ ಸ್ವೀಕರಿಸುವಂತಹ ಸಂದರ್ಭದಲ್ಲಿ ಅವರು ನಮಾಜನ್ನ ಮಾಡ್ತಾರೆ. ಅದೇ ರೀತಿಯಾಗಿ ಅಲ್ಲಿ ಮಾಡಿದ್ದಾರೆ. ಈ ಎರಡೂ ಧರ್ಮದ ನಡುವೆ ಸಾಮರಸ್ಯವನ್ನ ಕದಡುವಂತಹ ಪ್ರಯತ್ನ ಆಗಬಾರ್ದು, ಸಾಮರಸ್ಯವನ್ನ ಬೆಳೆಸುವಂತಹ ಪ್ರಯತ್ನ ಆಗಬೇಕು. ಆ ಪ್ರಯತ್ನದ ಭಾಗವಾಗಿ ನಾನು ಈ ಇಫ್ತಾರ್ ಕೂಟವನ್ನು ಆಯೋಜನೆ ಮಾಡಿದ್ದೆ. ಅದೇ ರೀತಿಯಾಗಿ ಹಿಂದೂ ಧರ್ಮಕ್ಕೆ ಏನಾದರೂ ಸಮಸ್ಯೆಗಳು ಎದುರಾದಲ್ಲಿ, ತೊಡಕುಗಳು ಎದುರಾದಲ್ಲಿ ಅದನ್ನ ಪ್ರಶ್ನಿಸುವಂತ, ಅದರ ವಿರುದ್ಧ ಹೋರಾಟ ಮಾಡುವಂಥವನು ಕೂಡ ನಾನು. ಹೀಗಾಗಿ ಹಿಂದೂ ಧರ್ಮದ ವಿಚಾರವಾಗಿ ಅವರಿಂದ ನಾನೇನು ಹೆಚ್ಚಿಗೆ ಕಲಿಬೇಕಾದಂತಹ ಅವಶ್ಯಕತೆ ಇಲ್ಲ ಅನ್ನುವಂಥದ್ದನ್ನ ಬಹಳ ಸ್ಪಷ್ಟವಾಗಿ ಇಲ್ಲಿ ಹೇಳಿದ್ದಾರೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ಯೋಗರಾಜ್. ಯೋಗರಾಜ್, ಇಲ್ಲಿ ಒಂದು ಸ್ಪಷ್ಟ, ಇಲ್ಲಿ ಪೇಜಾವರ ಶ್ರೀಗಳು ಅಂದ್ರೆ ವಿಶ್ವೇಶ್ವ ತೀರ್ಥ ಶ್ರೀಗಳು ಬಹಳ ಸ್ಪಷ್ಟವಾಗಿದ್ದಾರೆ ತಾವು ನಡೆಸಿದಂತಹ ಈ ಕಾರ್ಯಕ್ರಮದ ವಿಚಾರವಾಗಿ. ಆದ್ರೆ pramodmutalik ಅವರು ಇದೆಲ್ಲ ತಪ್ಪು ಅನ್ನುವಂಥ ರೀತಿಯಲ್ಲಿ ಹೇಳ್ತಾ ಇದ್ದಾರೆ. ಜೊತೆಗೆ ಮುಂದೆ ಏನ್ ಮಾಡ್ಬೇಕು ಅನ್ನುವಂಥದ್ದನ್ನ ನಾನು ಡಿಸೈಡ್ ಮಾಡ್ತೀನಿ ಅನ್ನುವಂಥದ್ದನ್ನ ಹೇಳ್ತಾ ಇದ್ದಾರೆ. ಹಾಗಾದ್ರೆ ಏನ್ ಆಲೋಚನೆಯಲ್ಲಿದ್ದಾರೆ ಅಂತ ಹೇಳಿ ಈ ಓವರ್ ಆಲ್ ಒಂದು ಕಾರ್ಯಕ್ರಮ ಯಾವ ರೀತಿಯಾಗಿ ಈಗ ಭಿನ್ನ ಹೇಳಿಕೆಗಳಿಗೆ ಅಥವಾ ಭಿನ್ನಾಭಿಪ್ರಾಯಗಳಿಗೆ ಕಾರಣ ಆಗಿದೆ ಧರ್ಮದಲ್ಲಿ ಅಂತ?
ಮಾಲ್ತೇಶ್, ಏನು ಅಂತ ಹೇಳಿದ್ರೆ udupi ಶ್ರೀಕೃಷ್ಣ ಮಠದಲ್ಲಿ ಏನು ಶನಿವಾರ ರಾತ್ರಿ ಒಂದು ಇಫ್ತಾರ್ ಕೂಟ ನಡೆದಿತ್ತು. ಇದು ಈಗ ಸಾಕಷ್ಟು ವಿವಾದಕ್ಕೆ ಒಂದು ಕಾರಣ ಇದೆ. ಯಾಕಂದ್ರೆ ಅದು ಶನಿವಾರ ನಡೆದ ಇಫ್ತಾರ್ ಕೂಟ, ಅದ್ರ ಬಗ್ಗೆ ಯಾವುದೇ ರೀತಿಯ ಒಂದು ಪ್ರತಿಕ್ರಿಯೆ ವ್ಯಕ್ತ ಆಗಿಲ್ಲ. ಆದ್ರೆ ಇವತ್ತು ಬೆಳಿಗ್ಗೆ ಏನು pramodmutalik ಅವರು ಶ್ರೀಕೃಷ್ಣ ಮಠಕ್ಕೆ ಭೇಟಿಯಾಗಿ ಪೇಜಾವರ ಸ್ವಾಮೀಜಿ ಅವರೊಂದಿಗೆ ಚರ್ಚೆ ನಡೆಸಿದ್ರು. ಆ ಚರ್ಚೆ ನಡೆಸಿದ ನಂತರ ಪೇಜಾವರ ಸ್ವಾಮೀಜಿ ಅವರು ಅವರ ಏನು pramod mutalik ಅವರ ಜೊತೆ ಮಾತಾಡಿದ ನಂತರ ಅವರಿಗೆ ಪೇಜಾವರ ಸ್ವಾಮೀಜಿ ಅವರ ಸ್ಪಷ್ಟನೆ ಅವರಿಗೆ ಅಂದ್ರೆ ಸಾಕಷ್ಟು ಅಂದ್ರೆ ಅವರ ಒಂದು ಆತಂಕ ಅಂದ್ರೆ ಅವರು ಪೇಜಾವರ ಸ್ವಾಮೀಜಿ ಅವರು ಕೊಟ್ಟಂತ ಸ್ಪಷ್ಟನೆ ಮತ್ತೆ ಅವ್ರು ಹೇಳಿದಂತ ಮಾತುಗಳು pramod mutalik ಅವರಿಗೆ ಸಂತೃಪ್ತಿ ತರಲಿಲ್ಲ. ಇದರಿಂದಾಗಿ pramod mutalik ಅವರು ಕೂಡ ಏನು ಹಿಂದೂ ಸಮಾಜಕ್ಕೆ ಅವಮಾನ ಆಗಿದ್ರೆ ಪೇಜಾವರ ಸ್ವಾಮೀಜಿ ಅವರ ಜೊತೆ ನಾನು ಚರ್ಚೆಯನ್ನ ನಡೆಸಿದೆ. ಆದ್ರೆ ಅವರು ನಾವು ಗೋರಕ್ಷಣೆಗಾಗಿ ಹೋರಾಟನ ಮಾಡ್ತಾ ಇದ್ವಿ, ಇಲ್ಲಿ ಗೋರ ಭಕ್ಷಕರಿಗೆ ಮಠದ ಆವರಣದಲ್ಲಿ ಅವಕಾಶ ನೀಡಿದ್ದು ಸರಿಯಲ್ಲ, ಮತ್ತೆ ಸ್ವಾಮೀಜಿಯವರು ಕೂಡ ಅದನ್ನ ಸಮರ್ಥನೆ ಮಾಡ್ಕೊಳೋ ರೀತಿಯಲ್ಲಿ ಮಾತನಾಡಿದ್ದಾರೆ. ಏನು ನಾನು ಕೂಡ ಯಾವುದೇ ಹಿಂದೂ ಧರ್ಮಕ್ಕೆ ಅಪಮಾನವಾಗುವ ರೀತಿಯಲ್ಲಿ ನಡ್ಕೊಂಡಿಲ್ಲ, ಮತ್ತೆ ನಾನು ಏನು 1951-55ರಿಂದ ಕೂಡ ಸ್ನೇಹ ಸೌಹಾರ್ದಕ್ಕೆ ಪ್ರಯತ್ನಿಸ್ತಾ ಬಂದಿದ್ದೀನಿ. ಇದೊಂದು ಸಾಮರಸ್ಯ ಸಾರುವಂತ ಒಂದು ಆ ಕಾರ್ಯಕ್ರಮ ಅಷ್ಟೇ ಬಿಟ್ರೆ ಇದೇನು ದೊಡ್ಡ ವಿಷಯ ಏನಲ್ಲ ಅಂತ ಹೇಳಿ ಪೇಜಾವರ ಸ್ವಾಮೀಜಿ ಹೇಳಿದ್ರು. ಮತ್ತೆ ಈ ಒಂದು ಏನಂದ್ರೆ ಆ ಒಂದು ಈ ಪೇಜಾವರ ಸ್ವಾಮೀಜಿ ಅವರು ಹೇಳೋ ಪ್ರಕಾರ ಏನು ಅಂತ ಹೇಳಿದ್ರೆ, ಆ ಸಾರ್ವಜನಿಕ ಬೋಧನಾ ಶಾಲೆಯಲ್ಲಿ ನಮಾಜ್ ನಡೆದಿದೆ, ಮತ್ತೆ ಮಧ್ವಾಚಾರ್ಯ ಕಾಲೇಜಿನ ಕೂಡ ಮುಸ್ಲಿಮರ ಜೊತೆ ಉತ್ತಮ ಬಾಂಧವ್ಯ ಇದೆ. ನಮಗೆ ಪರ್ಯಾಯೋತ್ಸವ ಇರ್ಬೋದು, udupi ಚಲೋ ಆಗ್ಬೋದು, ಈ ಟೈಮಲ್ಲಿ ಮುಸಲ್ಮಾನರು ಕೂಡ ನಮಗೆ ಸಾಕಷ್ಟು ಒಂದು ಸಹಕಾರನ ನೀಡಿದ್ರು. ಅದರಿಂದಾಗಿ ಕೂಡ ಅಲ್ಲಿ ನಮ್ಮ ಏನು ಅಂದ್ರೆ ನಮ್ಮ ಕೃಷ್ಣ ಮಠದ ಒಂದು ಭೋಜನ ಶಾಲೆಯಲ್ಲಿ ಒಂದು ನಮಾಜ್ ಮಾಡಿದ್ರು. ಮತ್ತೆ ಅವರಿಗೆ ಸಾಂಕೇತಿಕವಾಗಿ ನಾನು ಕೂಡ ಒಂದು ಹಣ್ಣು ಹಂಪಲುಗಳನ್ನ ವಿತರಿಸಿದ್ದೆ. ಆದ್ರೆ ಇದನ್ನು ಕೂಡ ಸಾಕಷ್ಟು ವಿವಾದ ಮಾಡುವಂತ ಅವಶ್ಯಕತೆ ಇಲ್ಲ, ವಿವಾದಕ್ಕೆ ಬೇಕಾಗಿಲ್ಲ ಅಂತ ಹೇಳ್ಬೋದು ಪೇಜಾವರ ಸ್ವಾಮೀಜಿಯವರ ವಾದ. ಆದ್ರೆ ಶ್ರೀರಾಮ ಸೇನೆ ಸಂಸ್ಥೆ ಏನು ಅಧ್ಯಕ್ಷ ಇದ್ದಾರೆ pramod mutalik ಅವರು ಹೇಳೋದು, ಗೋ ಭಕ್ಷಣೆ ಮಾಡೋರಿಗೆ ಕೃಷ್ಣ ಮಠದ ಒಳಗಡೆ ಅವರು ನಮಾಜ್ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದು ಮತ್ತೆ ಇಫ್ತಾರ್ ಕೂಟ ನಡೆಸಲಿಕ್ಕೆ ಅನುಮತಿ ಕೊಟ್ಟಿದ್ದು ಕೂಡ ಅದು ಹಿಂದೂ ಸಮಾಜಕ್ಕೆ ಮಾಡಿದಂತ ಅಪಮಾನ. ನಾವು ಇದನ್ನ ಯಾವುದೇ ಕಾರಣಕ್ಕೂ ಸಹಿಸೋದಿಲ್ಲ, ಇದ್ರ ಬಗ್ಗೆ ನಾವು ಮುಂದಿನ ದಿನಗಳಲ್ಲಿ ಹೋರಾಟ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಹೇಳೋದು pramod mutalik ಅವರ ವಾದ. ಒಟ್ಟಿನಲ್ಲಿ ಈ ಒಂದು ಸ್ವಾಮೀಜಿಯವರು ಕೂಡ ಈ ಒಂದು ಇಫ್ತಾರ್ ಕೂಟವನ್ನು ಸಮರ್ಥನೆ ಮಾಡಿದ ರೀತಿಯಲ್ಲಿ ಮಾತನಾಡಿರೋದು. ಅದೇ ರೀತಿಯಲ್ಲಿ ಮತ್ತೆ pramod mutalik ಅವರು ಕೂಡ ಅವಕಾಶ ಕೊಟ್ಟಿದ್ದು ಎಷ್ಟು ಮಟ್ಟಿಗೆ ಸರಿ ಅನ್ನೋದು ಕೂಡ ಸಾಕಷ್ಟು ಈಗ ಚರ್ಚೆಗೆ ಕಾರಣ ಆಗಿದೆ. ಮಾಲ್ತೇಶ್,
ಓಕೆ ಯೋಗರಾಜ್, ಅಂದ್ರೆ ಅವತ್ತು ಈ ರೀತಿಯಂತ ಒಂದು ಇಫ್ತಾರ್ ಕೂಟ ಆದಂತಹ ಸಂದರ್ಭದಲ್ಲೂ ಒಂದು ನಿರೀಕ್ಷೆ ಸಹಜವಾಗಿ ಇತ್ತು. ಅಂದ್ರೆ ಬಹಳ ಕಟ್ಟ ಹಿಂದೂವಾದಿಗಳಿಂದ ಇದೇನಾದ್ರೂ ವಿರೋಧ ವ್ಯಕ್ತ ಆಗಬಹುದು ಅನ್ನುವಂಥದ್ದು, ಅದಕ್ಕೆ ತಕ್ಕಂತೆ ಈಗ pramod mutalik ಅವರು ಇದಕ್ಕೆ ವಿರೋಧವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಅದಕ್ಕೆ ಸಂಬಂಧಪಟ್ಟಂತೆ ಇವತ್ತು ಭೇಟಿ ಕೂಡ ಆಗಿದಾರಲ್ಲ. ಸೊ ಇವತ್ತು ಪೇಜಾವರ ಶ್ರೀಗಳು ಈಗ ಮಾತಾಡಿದಂತಹ ಸಂದರ್ಭದಲ್ಲಿ ಆ ಭೇಟಿ ಸಂದರ್ಭದಲ್ಲಿ ಏನಾಯ್ತು, ಅಥವಾ ಅಂತಹ ಪ್ರಶ್ನೆಗಳು pramod mutalik ಅವರು ಏನಿಟ್ರು, ಅಥವಾ ಪೇಜಾವರ ಶ್ರೀಗಳು ಕೊಟ್ಟಂತಹ ಉತ್ತರಕ್ಕೆ pramod mutalik ಅವರು ಸ್ಯಾಟಿಸ್ಫೈ ಆಗದೆ ಇರುವಂತದಕ್ಕೆ ಕಾರಣ ಏನು, ಇದ್ರ ಬಗ್ಗೆ ಏನಾದ್ರೂ ಹೇಳಿದ್ರ ಆ ಭೇಟಿ ಸಂದರ್ಭದಲ್ಲಿ ಏನೇನಾಯ್ತು ಇದ್ರ ವಿಚಾರವಾಗಿ ಅಂತ ಹೇಳಿ ಯೋಗರಾಜ್?
ಇದ್ರ ಬಗ್ಗೆ ಯಾವುದೇ ರೀತಿಯ ಒಂದು ಸ್ಪಷ್ಟವಾದ ಮಾಹಿತಿ ಇಲ್ಲ. ಆದ್ರೆ ಏನು pramod mutalik ಅವರು ಏನಂದ್ರೆ ತಮ್ಮ ಶ್ರೀರಾಮ ಸೇನೆ ಸಂಘಟನೆಯ ಸದಸ್ಯರ ಜೊತೆ ಒಂದು ಅಜ್ಞಾತ ಸ್ಥಳದಲ್ಲಿ ಒಂದು ಸಭೆಯನ್ನು ಕೂಡ ನಡೆಸಿದ್ದಾರೆ. ಮುಂದೆ ಏನು ಈ ಒಂದು ಕೃಷ್ಣ ಮಠದಲ್ಲಿ ಇಫ್ತಾರ್ ಕೂಟಕ್ಕೆ ಪರ್ಮಿಷನ್ ಕೊಟ್ಟಿರೋದ್ರಿಂದ ಮುಂದೆ ಯಾವ ರೀತಿಯಾದಂತಹ ಒಂದು ಯೋಜನೆ ಹಾಕೊಳ್ಬೇಕು, ಹೋರಾಟ ಮಾಡ್ಬೇಕಾ ಅಥವಾ ಕೃಷ್ಣ ಮಠದ ಎದುರುಗಡೆ ಏನಾದ್ರು ಹೋರಾಟ ಮಾಡ್ಬೇಕಾ ಅಥವಾ ಬೇರೆ ಕಡೆ ರಾಜ್ಯದಂತ ಹೋರಾಟ ಮಾಡ್ಬೇಕಾ ಅನ್ನೋದ್ರ ಬಗ್ಗೆ ಏನೋ ಒಂದು ಸ್ಪಷ್ಟವಾದ ನಿರ್ಧಾರವನ್ನು ಕೂಡ ಅವರು ಹೇಳಿಲ್ಲ.
ಓಕೆ ಯೋಗರಾಜ್ ಮತ್ತೆ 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 ನಾನು ನಿಮ್ ಜೊತೆಗೆ ಮಾತನಾಡ್ತೀನಿ. ಈಗ ಸ್ವತಃ ಶ್ರೀರಾಮ್ ಸೇನೆಯ ಸಂಸ್ಥಾಪಕರಾಗಿರುವಂತಹ pramod mutalik ಅವರೇ ನಮ್ಮ ಜೊತೆಗೆ ಸಂಪರ್ಕದಲ್ಲಿದ್ದಾರೆ. pramod mutalik ಅವರೀಗ ನಿಮ್ಮ ವಿರೋಧ ಯಾವ್ಯಾವ ವಿಚಾರಗಳಿಗೆ ಅಂತ?
ಒಂದು ಮಠದ ಒಳಗಡೆಗೆ ಆವರಣದಲ್ಲಿ ನಮಾಜು, ಆವರಣದಲ್ಲಿ ಇಫ್ತಾರ್ ಕೂಟ ಮಾಡಿದ್ದಕ್ಕೆ ನಮ್ಮ ವಿರೋಧ ಇದೆ.
ಓಕೆ.
ಎರಡನೇದು, ಶ್ರೀಕೃಷ್ಣನ ಕ್ಷೇತ್ರ ಇದು ಯಾರ್ದೋ ಒಬ್ಬರದ್ದು ಸ್ವಂತ ಸ್ವತ್ತಲ್ಲ, ಇದು ಇಡೀ ಸಮಾಜದ್ದು, ಇಡೀ ದೇಶದ್ದು ಅಂತನ್ನೋದು ಅತ್ಯಂತ ಪವಿತ್ರವಾದಂತ ಕ್ಷೇತ್ರ ಅದು.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಶ್ರೀಕೃಷ್ಣನ ಸಂದೇಶ ಏನಿದೆ ಎಲ್ಲದರ ಜೊತೆಗೆ ಅವರು ಗೋರಕ್ಷಣೆ ಇದೆ, ಗೋಪಾಲಕ ಅಂತ ಹೇಳ್ತೀವಿ ನಾವು.
ಹ್ಮ್
ಸೊ ಅಲ್ಲಿ ಗೋಭಕ್ಷಕರಿಗೆ ಪ್ರವೇಶ, ಗೋಹಂತಕರಿಗೆ ಸನ್ಮಾನ ಮಾಡುವಂತಹದ್ದು ಇಡೀ ಸಮಾಜಕ್ಕೆ ಸಂದೇಶ ಏನು ಹೋಗುತ್ತೆ?
ಹ್ಮ್ ಹ್ಮ್
ಇವತ್ತು ಇದೇ ಪೂಜ್ಯ ಸ್ವಾಮೀಜಿಯವರು ಸುಗುಣೇಂದ್ರ ತೀರ್ಥ ಸ್ವಾಮೀಜಿಯವರಿಗೆ ಸಮುದ್ರ ಉಲ್ಲಂಘನೆ ಮಾಡಿದಾಗ ಅವರಿಗೆ ಬಹಿಷ್ಕಾರ ಹಾಕಿದರು.
ಹ್ಮ್ ಹ್ಮ್
ಹಾಗಾದ್ರೆ ಗೋಭಕ್ಷಕರಿಗೆ, ಗೋಸಂತರಿಗೆ ಇವತ್ತು ನೀವು ಪುರಸ್ಕಾರ ಮಾಡ್ತಾ ಇದ್ದೀರಿ.
ಹ್ಮ್
ಏನಿದು? ಯಾವ ಸಂದೇಶ, ಹೇಗಿದು, ಯಾವ ರೀತಿ ಇದು ಇದಾಗತ್ತೆ
ಅಂದ್ರೆ ಈಗ ಪೇಜಾವರ ಶ್ರೀಗಳು ಮಾತನಾಡುವಂತ ಸಂದರ್ಭದಲ್ಲಿ ಸೀಮೋಲ್ಲಂಘನೆ ಮಾಡುವಂಥದ್ದು ಅಂದ್ರೆ ನೀವೇನ್ ಹೇಳಿದ್ರಿ, ಸಮುದ್ರ ದಾಟುದ್ರು ಅನ್ನುವಂತಹ ಕಾರಣಕ್ಕೆ ಅದು ನಮ್ಮ ಮಠದ ಪರಂಪರೆಯಲ್ಲಿ ನಿಷಿದ್ಧ. ಆದ್ರೆ ಮಧ್ವಾಚಾರ್ಯರ ಕಾಲದಿಂದಲೂ ಕೂಡ ಮುಸಲ್ಮಾನರ ಜೊತೆಗೆ ಉತ್ತಮವಾದಂತಹ ಬಾಂಧವ್ಯವನ್ನ ಶ್ರೀಮಠ ಹೊಂದಿದೆ. ಈ ಕಾರಣಕ್ಕಾಗಿ ಆ ಪರಂಪರೆಯನ್ನು ನಾನು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀನಿ ಅಷ್ಟೇ ಅನ್ನುವಂಥದ್ದನ್ನು ಅವ್ರು ಹೇಳ್ತಾರೆ ಪ್ರತಿಕ್ರಿಯೆ ಕೊಡುವಂತಹ ಸಂದರ್ಭದಲ್ಲಿ.
ನೋಡಿ.
ಹೌದಲ್ವಾ? ಅವ್ರು ಹೇಳಿದಂತ ಸಂದರ್ಭದಲ್ಲೂ ಹೌದು ಅನ್ಸುತ್ತೆ.
ಈ ಅವರು ಇಲ್ಲಿವರೆಗೆ ಈಗ ಮಧ್ವಾಚಾರ್ಯರು, ಈಗ ಶಂಕರಾಚಾರ್ಯರು ಅಥವಾ ಈಗ ಯಾರ್ಯಾರ್ದೋ ಹೆಸರು ಹೇಳ್ತಾ ಇದ್ದಾರೆ.
ಹ್ಮ್
ಹಾಗಾದ್ರೆ ಇದು ಆರನೇ ಪರ್ಯಾಯ ಅವ್ರದ್ದು.
ಹ್ಮ್
ಆರನೇ ಪರ್ಯಾಯ. ಈಗ ಆರನೇ ಪರ್ಯಾಯಕ್ಕೆ ಯಾಕೆ ಇಫ್ತಾರ್ ಕೂಟ ಬಂತು?
ಹ್ಮ್
ಐದನೇ ಪರ್ಯಾಯಕ್ಕೆ ಯಾಕೆ ಇಫ್ತಾರ್ ಕೂಟ ನೆನಪು ಬಂತು? ಹಾಗಾದ್ರೆ ಮೊದಲಿನ 4 ಪರ್ಯಾಯದಲ್ಲಿ ಯಾಕೆ ಅವರು ಇಫ್ತಾರ್ ಕೂಟ ಮಾಡಲಿಲ್ಲ? ಈಗ ಸಮರ್ಥನೆ ಮಾಡೋಕ್ಕೋಸ್ಕರ ರಾಮಾನುಜಾಚಾರ್ಯರು ಅಥವಾ ಅವ್ರದ್ದು ಇದು ಹೇಳೋದು ನಮಗೇನು ಹಿಡಿಸ್ತಾ ಇಲ್ಲ. ನಾನು ಹೇಳೋದು ಈಗ ಗೋಭಕ್ಷಕರಿಗೆ ಹೊರಗಡೆ ಬೇಕಾದ್ ಮಾಡ್ಲಿ ಅವರು.
ಇವತ್ತು ಭೇಟಿ ಕೂಡ ಮಾಡಿದ್ರಲ್ಲ ಪ್ರಮೋದ್ ಮುತಾಲಿಕ್ ಅವರೇ, ಅಲ್ಲ ಇವತ್ತು ಭೇಟಿ ಕೂಡ ಮಾಡಿದ್ರಲ್ಲ, ಏನ್ ನೀವು ಪ್ರಶ್ನೆಗಳನ್ನ ಇಟ್ರಿ ಅಂತೇಳಿ ನಿಮ್ಗೆ ಸ್ವಾಮೀಜಿಗಳ ಉತ್ತರದಿಂದ ನನಗೆ ಸ್ಯಾಟಿಸ್ಫೈ ಆಗಿಲ್ಲ ಅಥವಾ ನಾವು ಸ್ವಾಮೀಜಿಗಳಿಂದ ಈ ರೀತಿಯ ನಿರೀಕ್ಷೆ ಮಾಡಿರ್ಲಿಲ್ಲ ಅನ್ನುವಂಥದ್ದನ್ನ ಭೇಟಿ ನಂತರನೂ ಕೂಡ ಹೇಳಿದ್ರಲ್ಲ, ಏನೇ ಪ್ರಶ್ನೆಗಳನ್ನ ಇಟ್ರಿ, ಏನ್ ಉತ್ತರ ಕೊಟ್ಟರು ಸ್ವಾಮೀಜಿ ಅವರದಕ್ಕೆ ಅಂತ?
ಇಲ್ಲ, ಸ್ವಾಮೀಜಿ ಅದನ್ನ ಸಮರ್ಥನೆ ಮಾಡ್ಕೊಂಡ್ರು.
ಹ್ಮ್
ಇಲ್ಲ, ನಾನು ನಮ್ಮ ಧರ್ಮದ ಬಗ್ಗೆ ನಾನು ಬಹಳ ನಿಷ್ಠೆ ಇದ್ದೀನಿ, ಪರಧರ್ಮದ ಬಗ್ಗೆನೂ ನಾವು ಸಹಿಷ್ಣುತೆ ಹಿನ್ನೆಲೆ ನಾವು ವರ್ತನೆ ಮಾಡಬೇಕಾಗತ್ತೆ ಅಂತ ಅನ್ನುವಂಥದ್ದು ಹೇಳಿದ್ರು.
ಹ್ಮ್
ನಾನು ಹೇಳ್ದೆ, ಇದು ನಮಗೆ ನೀವು ಹಾಗಾದ್ರೆ ಇಲ್ಲಿ ತನಕ ಗೋರಕ್ಷಣೆ ಮಾಡಿ ಅಂತ ಅನ್ನುವಂಥದ್ದು ಹೋರಾಟ ಮಾಡಿ ಇವತ್ತು ನಾವು ನೂರಾರು ಕೇಸುಗಳು ನಮ್ಮ ಕಾರ್ಯಕರ್ತರು ಇವತ್ತು ಅರೆಸ್ಟ್ ಆಗಿ ಜೈಲು ಕೇಸು ಅನುಭವಿಸ್ತಾ ಇರುವಂತವ್ರು, ಹಾಗಾದ್ರೆ ಸಂದೇಶ ಏನು? ಅವ್ರ ಜೊತೆಗೆ ನೀವು ಸಂಬಂಧ ಚೆನ್ನಾಗಿದೆ, ಹಾಗಾದ್ರೆ ಗೋರಕ್ಷಣೆ ಸಂಬಂಧಪಟ್ಟಾಗೆ ಇವತ್ತು ನಮಗೆ ಎಷ್ಟು ರೀತಿ ನಾವು ನೋವು ಅನುಭವಿಸಿದೀವಲ್ಲ, ಸೊ ಆ ಹಿನ್ನೆಲೆಯಲ್ಲಿ ಸ್ವಾಮೀಜಿಯವರು ನೀವು ಏನು ಹೇಳ್ತೀರಿ? ಅದಕ್ಕೆ ಅವರು ಇಲ್ಲ, ಅದಕ್ಕೇನು ಸಂಬಂಧ ಇಲ್ಲ, ಇದು ನನ್ನ ಸ್ವಂತದ್ದು, ನಾನು ನಿರ್ಣಯ ತಗೊಂಡಿದ್ದೀನಿ, ನಾನು ಇದನ್ನ ಬದಲಾವಣೆ ಮಾಡೋಕ್ಕಾಗೋದಿಲ್ಲ, ಇದೇನ್ ತಪ್ಪೇನ್ ಮಾಡಿಲ್ಲ ನಾನು ಅಂತ ಅನ್ನುವಂಥದ್ದು ಸಮರ್ಥನೆ ಮಾಡ್ಕೊಂಡ್ರು. ನಾವು ಆಕ್ರೋಶವನ್ನು ಬಿಟ್ಟೆವು, ನಾವು ಒಪ್ಪಕ್ ಸಾಧ್ಯನೇ ಇಲ್ಲ, ಹಿಂದೂ ಸಮಾಜ ಇದನ್ನು ಒಪ್ಪಲ್ಲ. ನಮಗೆ ಇವತ್ತು ನಾವು ಹಿಂದೂ ಸಂಘಟನೆಗಳು ಯಾವ ರೀತಿ ನಾವು ಮಾಡ್ತಾ ಬಂದಿದ್ದೀವಿ, ಇದಕ್ಕೆ ನೀವು ಮಾಡಿದಂತಹದ್ದು ನಮಗೆ ಅವಮಾನ ಆಗಿದೆ ಅಂತ ಅನ್ನುವಂಥದ್ದನ್ನೇ ನಾನು ಅವರಿಗೆ ಹೇಳಿ ಹೊರಗಡೆ ಬಂದಿದ್ದೀವಿ. 2ನೇ ತಾರೀಕು ಇಡೀ ರಾಜ್ಯಾದ್ಯಂತ ಇದರ ಸಂಬಂಧಪಟ್ಟ ಹಾಗೆ ನಾವು ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ.
ಇದೇ 2ನೇ ತಾರೀಕು, ಮುಂದಿನ ತಿಂಗಳು 2ನೇ ತಾರೀಕಿನ ಸಂದರ್ಭದಲ್ಲಿ.
ಅಂದ್ರೆ ಈಗ ಸ್ವಾಮೀಜಿ ಹೇಳಿದ್ರು, ನೀವು ಹೇಳಿದ್ರಿ ಅಂದ್ರೆ ಇಲ್ಲಿ ತನಕ ಈ ಪರ್ಯಾಯದಲ್ಲಿ ಈ ರೀತಿಯಾದಂತಹ ಸಂಸ್ಕೃತಿ ಇರಲಿಲ್ಲ, ಈಗ ಯಾಕೆ ಮಾಡಿದ್ರು ಅಂತ.
ಸ್ವಲ್ಪ ಸಣ್ಣದಾಗಿ ಕೇಳಿಸ್ತಾ ಇದೆ.
ಅಂದ್ರೆ ಒಂದು ಪ್ರಕಾರವಾಗಿ ಬಹಳಷ್ಟು ಜನ ಹೇಳೋದಂದ್ರೆ ಒಂದು ಹೊಸ ಸಂಸ್ಕೃತಿಗೆ ಇಲ್ಲಿ ಇವರು ಆರಂಭ ಮಾಡಿದ್ದಾರೆ, ಒಳ್ಳೇದದು, ಸಾಮರಸ್ಯವನ್ನ ಬೆಳೆಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ಒಂದು ಹೊಸ ಸಂಸ್ಕೃತಿ ಈ ಮುಖಾಂತರವಾಗಿ ಆರಂಭ ಆಗಿದೆ. ಅದು ಮೊನ್ನೆ ಯಾಕಾಗ್ಲಿಲ್ಲ, ಹಿಂದೆ ಯಾಕೆ ಆಗ್ಲಿಲ್ಲ ಅನ್ನುವಂಥದ್ದು ಬೇರೆ, ಆದ್ರೆ ಈಗಾದ್ರೂ ಆರಂಭ ಮಾಡಿದಾರಲ್ಲ ಅನ್ನುವಂಥ ರೀತಿಯಲ್ಲೂ ಬಹಳಷ್ಟು ಮಂದಿ ಹೇಳ್ತಾರೆ ಹಿಂದೂ ಸಮಾಜದಲ್ಲೇ ಇರುವಂತವ್ರು. ಆ ರೀತಿಯಾಗಿ ನೀವು ಯಾಕೆ ಅದನ್ನ ಸ್ವೀಕರಿಸಲಿಲ್ಲ ಅಂತ ಹೇಳಿ ನಾನು ನಿಮ್ಮ ಭಾವನೆಗಳನ್ನ ಕೇಳ್ತಾ ಇರೋದು ಈ ಸಂದರ್ಭದಲ್ಲಿ.
ಇಲ್ಲಿ ನೋಡಿ, ನಾವು 70 ವರ್ಷ ಆಯ್ತು ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕು. ನಾವು ಒಂದೇ ಕೈಯಿಂದ ಚಪ್ಪಾಳೆ ಮಾತ್ರ, ಒಂದು ಹಿಂದೂ ಸಮಾಜ ಮಾತ್ರ ಇದಕ್ಕೆ ಸೌಹಾರ್ದ, ಸರ್ವಧರ್ಮ, ಇದು ಪೂರ್ತಿ ನಾವು ಹೊಂದ್ಕೊಂಡು ಹೋಗುವಂತ ಮಾನಸಿಕತೆಯನ್ನು ನಾವು ಇಲ್ಲಿವರೆಗೆ ಬಂದೀವಿ. ಒಂದು ಹೆಜ್ಜೆ ಆದ್ರೂ ಈ ಮುಸ್ಲಿಂ ಸಮಾಜ ಮುಂದೆ ಇಟ್ಟಿದ್ಯಾ? ಒಂದು ಹೆಜ್ಜೆ. ಇವತ್ತು ನಾವು ಇಡೀ ದೇಶದಲ್ಲಿ 30,000 ದೇವಸ್ಥಾನವನ್ನ ಒಡೆದು ಮಸೀದಿ ಕಟ್ಟಿದ್ದು ಇತಿಹಾಸದಲ್ಲಿ ಬರೆದಿಟ್ಟಿದ್ದಾರೆ. ನಮಗ್ 30,000 ಬೇಡ, ಮೂರೇ ಮೂರು ದೇವಸ್ಥಾನವನ್ನು ನಮಗ್ ಕೊಡಿ, ಕಾಶಿ, ಮಥುರಾ, ಅಯೋಧ್ಯ ಅಂತ ಹೇಳಿದ್ವಿ. ಎಲ್ಲಿ ಕೊಟ್ರು? ಗೋಮಾತೆಯನ್ನ ನಾವು ಪೂಜೆ ಮಾಡ್ತಾ ಇದೀವಿ, ಗೋಮಾತೆ ನಮಗೆ ಅನ್ನ ಹಾಕ್ತಾ ಇದೆ, ಗೋಮಾತೆ ನಮಗೆ ಕೈ ಕೆಲಸ ಕೊಟ್ಟಿದೆ, ಇಡೀ ದೇಶಕ್ಕೆ ಕೃಷಿಗೆ ಆಧಾರ ಇದೆ. ಅದನ್ನ ನೀವು ತಿನ್ಬೇಡಿ, ಅದನ್ನ ಕಡಿಬೇಡಿ ಅಂತನ್ನುವಂಥದ್ದು ಎಲ್ಲಿ ಮುಸ್ಲಿಮರು ಒಪ್ಕೊಂಡ್ರು? ಎಷ್ಟು ರೀತಿಯ ನಾವು ಹೊಂದ್ಕೊಂಡು ಹೋಗುವಂತ ಮಾನಸಿಕತೆ ನಮ್ಮ ದೇಶದಲ್ಲಿ ನಾವು ಬೆಳೆಸ್ಕೊಂಡ್ರು ಕೂಡ ಇವತ್ತು ಮುಸ್ಲಿಂ ಸಮಾಜ ಒಂದೇ ಒಂದು ಹೆಜ್ಜೆ ಮುಂದೆ ಇಡ್ತಾ ಇಲ್ಲ. Karnataka ದಲ್ಲಿ 32 ಕಡೆಗೆ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಹೇಳುವಂತ ಮಾನಸಿಕತೆ ನಿರ್ಮಾಣ ಆಗಿದೆ. ಮೊನ್ನೆ ಕ್ರಿಕೆಟ್ ಆಟ ಆಡುವಂತ ಭಾರತ ಸೋತಾಗ Karnataka ದಲ್ಲಿ 32 ಕಡೆಗೆ ಪಾಕಿಸ್ತಾನ್ ಜಿಂದಾಬಾದ್ ಪಟಾಕಿ ಹಾರಿಸಿ ವಿಜೃಂಭಣೆ ಮಾಡೋದು ಏನ್ ಸಂದೇಶ ಇದು? ಏನ್ ಇವ್ರ ಉದ್ದೇಶ? ಸೊ ಇಂಥ ಈ ಹಿನ್ನೆಲೆಯಲ್ಲಿ ಇವತ್ತು ಪೂಜ್ಯ ಸ್ವಾಮೀಜಿಯವರ ಒಂದು ಏನು ಒಂದು ಇವತ್ತಿನ ಇಫ್ತಾರ್ ಕೂಟ ಮಾಡಿದ್ದು ಒಂದು ತಪ್ಪು ಸಂದೇಶ ಹೋಗ್ತಾ ಇದೆ. ಸೊ ಇದನ್ನು ನಾವು ಹೇಳ್ತಾ ಇದ್ದೀವಿ, ಇದು ಸರಿಯಲ್ಲ. ನಮ್ಮ ಬೀದಿಗಿಳಿದು ಸಂಘಟನೆಗಳ ಹೋರಾಟ ಮಾಡುವಂತವರಿಗೆ ನಮಗೆ ಬಹಳ ಕಷ್ಟ ಆಗುತ್ತೆ, ನಮಗೆ ಬಹಳ ನೋವಾಗತ್ತೆ.
ಅಂದ್ರೆ ಪ್ರಮೋದ್ ಮುತಾಲಿಕರು ಒಂದು ವಿಚಾರ, ಈಗ ಮೊನ್ನೆ ಇಫ್ತಾರ್ ಕೂಟ ಈ ರೀತಿಯಾಗಿ ಆಯೋಜಿಸಿದಂತಹ ಸಂದರ್ಭದಲ್ಲೂ ಕೂಡ ಸಹಜವಾಗಿ ಒಂದು ನಿರೀಕ್ಷೆ ಐತೆ, ಎಲ್ಲೊಂದ್ ಕಡೆ ಇದಕ್ಕೆ ವಿರೋಧ ಕೂಡ ವ್ಯಕ್ತ ಆಗುತ್ತೆ ಅಂತ ಹೇಳಿ. ಆದ್ರೆ ಆ ಸಂಪೂರ್ಣವಾದ ಕಾರ್ಯಕ್ರಮ ಜೊತೆಗೆ ಆ ಇಫ್ತಾರ್ ಕೂಟ ನಡೀತಾ ಇದ್ದಂತಹ ಸಂದರ್ಭದಲ್ಲಿ ನೋಡಿದ್ರಲ್ಲಿ ಬಂದಂತವ್ರೆಲ್ಲರೂ ಕೂಡ ಶ್ರೀಗಳನ್ನ ಅಷ್ಟೇ ಪೂಜ್ಯ ಭಾವದಿಂದ ನೋಡಿದ್ರು, ಅತ್ಯಂತ ವಿನಮ್ರವಾಗಿ ಅವರಿಗೆ ನಮಸ್ಕರಿಸಿದ್ರು, ಬಹಳ ರೀತಿಯಂತಹ ಮಾತುಕತೆ. ಬಹುಶಃ ಸಮಾಜ ಎರಡೂ ಏನು ಧರ್ಮದಲ್ಲೂ ಕೂಡ ಒಂದು ಆತ್ಮೀಯತೆ ಅಥವಾ ಸಾಮರಸ್ಯ ಬೆಳೆಸುವಂತಹ ನಿಟ್ಟಿನಲ್ಲೂ ಕೂಡ ಶ್ರೀಗಳ ಸಹಜವಾಗಿ ಮಾತನಾಡಿರ್ತಾರೆ. ಅಲ್ಲಿ ಅವ್ರ ಜೊತೆನೂ ಕೂಡ ಬಹಳಷ್ಟು ಸಂದರ್ಭದಲ್ಲಿ ಈ ರೀತಿಯಂತಹ ಮಾತುಕತೆ ಅವತ್ತು ಕೂಡ ನಡೆದಿದೆ ಅನ್ನುವಂಥ ತಿಳಿದಿರುವಂತಹ ವಿಚಾರ. ಹಾಗಾಗಿ ಅದನ್ನ ಒಂದ್ ರೀತಿ ಒಳ್ಳೆ ಬೆಳವಣಿಗೆ ಅಂತ ಹೇಳಿ ಯಾಕೆ ತೆಗೆದುಕೊಳ್ಳೋದಿಲ್ಲ? ಯಾಕಂದ್ರೆ ಅವತ್ತು ಬಂದಂತವ್ರು ಎಲ್ಲರೂ ಕೂಡ ನೋಡಿದ್ರೆ ಶ್ರೀಗಳಿಗೆ ಅವ್ರು ನಮ್ಮ ಈಗ ವಿಜುವಲ್ಸ್ ಅಲ್ಲೂ ಕೂಡ ನೀವು ನೋಡಬಹುದು, ಅಷ್ಟು ವಿನಮ್ರವಾಗಿ ಶ್ರೀಗಳಿಗೆ ಮಾತನಾಡಿಸ್ತಾರೆ, ನಮಸ್ಕರಿಸ್ತಾರೆ. ಸೊ ಅಂದ್ರೆ ಅಲ್ಲಿ ಎಲ್ಲರನ್ನೂ ಒಂದೇ ದೃಷ್ಟಿಯಲ್ಲಿ ಯಾಕೆ ನೋಡೋದು? ಯಾವುದೇ ಸಮುದಾಯ ಆಗ್ಲಿ ಎಲ್ಲರನ್ನೂ ಒಂದೇ ದೃಷ್ಟಿಯಲ್ಲಿ, ಒಂದೇ ಧರ್ಮದಲ್ಲಿ ಎಲ್ಲ ಅದೇ ರೀತಿ ಅಂತ ಯಾಕೆ ನೋಡೋದು ಅಂತ ಹೇಳಿ ಪ್ರಮೋದ್ ಮುತಾಲಿಕ್ ಅವರು.
ಇಲ್ಲ ಇಲ್ಲ, ನಾನ್ ಹೇಳೋದು ನೋಡಿ, ಆ ವಿನಮ್ರತೆ ಅದು ಎಲ್ಲ ಸರಿನೇ, ನಾವು ಒಪ್ಕೊಳ್ಳೋಣ, ಬಹಳ ಒಳ್ಳೇದು, ಸಂತೋಷ, ಅದಕ್ಕೆ ನಾವು ಅಭಿನಂದನೆಗಳನ್ನ ಹೇಳೋಣ.
ಹ್ಮ್
ಆದ್ರೆ ಆ ವಿನಮ್ರತೆಯನ್ನ ಅಲ್ಲಿ ಪೂಜ್ಯ ಪೇಜಾವರ ಸ್ವಾಮೀಜಿಯವರ ಆ ಮಠದಲ್ಲಿ ಕೃಷ್ಣನ ಕ್ಷೇತ್ರದಲ್ಲಿ ಬಂದಾಗ ಅದೇ ಆ ಮುಸ್ಲಿಂ ಸಮಾಜದವ್ರು ಹೇಳ್ಬೋದಾಗಿತ್ತಲ್ಲ, ನಾವು ಇವತ್ತಿನ ತನಕ ನಿಮಗೆ ನೋವು ಉಂಟಾಗುವಂತ ಗೋಭಕ್ಷಣೆಯನ್ನ ನಾವು ಇವತ್ತಿಂದ ನಾವು ಸ್ವೀಕಾರ ಮಾಡ್ಕೊಳ್ಳೋದಿಲ್ಲ ಅಂತ ಅನ್ನುವಂಥದ್ದು ಹೇಳ್ಬೋದಾಗಿತ್ತಲ್ಲ.
ಹ್ಮ್ ಹ್ಮ್
ಅದು ಯಾಕೆ ಹೇಳಲಿಲ್ಲ? ಅದು ಸೌಹಾರ್ದದ ಮಾತು, ಅದು ಸ್ನೇಹದ ಮಾತು, ನಿಮಗೆ ವಿನಯತೆ ಅಲ್ಲ.
ಹ್ಮ್ ಓಕೆ ಹ್ಮ್
ಒಂದು ಹುಡುಗಿ ಶ್ರೀಕೃಷ್ಣನ ಒಂದು ಹಾಡು ಹೇಳಿದಾಗ ಇಡೀ ಮುಸ್ಲಿಂ ಸಮಾಜ ಆ ಹುಡುಗಿ, ಮುಸ್ಲಿಂ ಹುಡುಗಿನ ಎಷ್ಟು ರೀತಿಯ ವ್ಯಂಗ್ಯ, ಎಷ್ಟು ರೀತಿಯ ಆಕ್ರೋಶ, ಅಪಪ್ರಚಾರ, ಧಮಕಿ ಕೊಟ್ರು ಇವರು. ಇವತ್ತು ಕೃಷ್ಣನ ಮಠಕ್ಕೆ ಹೋಗಿ, ಕೃಷ್ಣನ ದೇವಸ್ಥಾನಕ್ಕೆ ಹೋಗಿ ನಮಾಜ್ ಮಾಡ್ತಾರಂತಂದ್ರೆ
ಹ್ಮ್
ಹೇಗಿದು? ಏನ್ ಅವರ ಮಾನಸಿಕತೆ ಏನಿದೆ?
ಓಕೆ, ಒಂದ್ ಸೆಕೆಂಡ್ pramodmutalik ಅವರೇ, ಒಂದ್ ಸೆಕೆಂಡ್. ನೀವು ಹೇಳಿದಂತಹ ವಿಚಾರವಾಗಿ ಈಗ ನಾವು ಗಮನಿಸೋದಾದ್ರೆ ಈಗ ಲೈನಲ್ಲಿರಿ pramodmutalik ಅವರೇ. ಹಾಗೆ pramodmutalik ಅವರು ಶ್ರೀರಾಮ್ ಸೇನೆಯ ಸಂಸ್ಥಾಪಕರು ಈಗ ತಾನೇ ಮಾತನಾಡ್ತಾ ಇರುವಂತಹ ಸಂದರ್ಭದಲ್ಲಿ ಹೇಳಿದ್ರು, ಒಂದು ಮಾತನ್ನ ಅವರು ಸ್ಪಷ್ಟಪಡಿಸಿದ್ದಾರೆ. ಇಲ್ಲಿ ಪೇಜಾವರ ಶ್ರೀಗಳು ಎಷ್ಟೇ ನಮಗೆ ಸಮಂಜಾಯಿಷಿಯನ್ನ ಕೊಡುವಂತಹ ಪ್ರಯತ್ನ ಪಟ್ಟರು ಅವ್ರು ಮಾಡಿದ್ದು ತಪ್ಪು ಅನ್ನುವಂಥದ್ರಲ್ಲಿ ಎರಡನೇ ಮಾತೇ ಇಲ್ಲ ಅನ್ನುವಂಥದ್ದನ್ನು ಹೇಳುವಂತಹ ಜೊತೆಗೆ ಮತ್ತೊಂದು ವಿಚಾರವನ್ನ ಇಲ್ಲಿ ಬಹಳ ಸ್ಪಷ್ಟವಾಗಿ ಅವರು ಹೇಳಿದ್ದಾರೆ. ಮುಂದಿನ ತಿಂಗಳ 2ನೇ ತಾರೀಕಿನಂದು, ಅಂದ್ರೆ ಜುಲೈ 2ನೇ ತಾರೀಕಿನಂದು ರಾಜ್ಯಾದ್ಯಂತ ಪ್ರತಿಭಟನೆಗೆ ನಾವು ನಿರ್ಧರಿಸಿದ್ದೀವಿ ಅನ್ನುವಂಥದ್ದನ್ನ ಅವರು ಹೇಳ್ತಾ ಇದ್ದಾರೆ. ಶ್ರೀರಾಮ ಸೇನೆಯ ವತಿಯಿಂದ ರಾಜ್ಯಾದ್ಯಂತ ನಾವೊಂದು ಪ್ರತಿಭಟನೆ ನಡೆಸ್ತೀವಿ ಅನ್ನುವಂಥ ನಿರ್ಧಾರಕ್ಕೆ ಅವರು ಬಂದಿದ್ದಾರಂತೆ. ಹಾಗೆ ಪೇಜಾವರ ಶ್ರೀಗಳು ಸಮಾಜಕ್ಕೆ ತಪ್ಪು ಸಂದೇಶವನ್ನ ನೀಡಿದ್ದಾರೆ ಅನ್ನುವಂಥ ಹಿನ್ನೆಲೆಯಲ್ಲಿ ಅವರನ್ನು ಆ ರೀತಿಯಾಗಿ ನಾವು ಭಾವಿಸಿದೀವಿ. ಜೊತೆಗೆ ಗೋಮಾಂಸ ಭಕ್ಷಕರಿಗೆ ಮಠದ ಆವರಣದ ಒಳಗೆ ಪ್ರವೇಶ ನೀಡಿರುವಂತಹದ್ದು ಕೂಡ ಅದು ಸರಿಯಲ್ಲ ಅನ್ನುವಂಥದ್ದು ಈಗ ನಮ್ಮ ಜೊತೆಗೆ ಅವ್ರು ಮಾತನಾಡ್ತಾ ಇರುವಂತಹ ಸಂದರ್ಭದಲ್ಲೂ ಕೂಡ ಹೇಳಿದ್ರು. ಹೀಗಾಗಿ ಮಠದ ಆವರಣದ ಒಳಗೆ ನಮಾಜ್ಗೆ ಕೂಡ ಅವಕಾಶ ಅದು ಯಾರು ಕೂಡ ಒಪ್ಪುವಂಥದ್ದಲ್ಲ, ಇದು ಇಡೀ ಹಿಂದೂ ಸಮಾಜಕ್ಕೆ ಮಾಡಿರುವಂತಹ ಅಪಮಾನ ಅನ್ನುವಂಥದ್ದನ್ನ ಅವರ ಅಭಿಪ್ರಾಯದ ರೂಪದಲ್ಲಿ ವ್ಯಕ್ತಪಡಿಸ್ತಾ ಇರುವುದರ ಜೊತೆ ಜೊತೆಗೆ ಜುಲೈ 2ನೇ ತಾರೀಕಿನಂದು ರಾಜ್ಯಾದ್ಯಂತ ಒಂದು ಪ್ರತಿಭಟನೆಯನ್ನ ನಡೆಸೋದಕ್ಕೆ ನಾವು ನಿರ್ಧರಿಸಿದ್ದೀವಿ ಅನ್ನುವಂಥದ್ದನ್ನ ಅವರು ಸ್ಪಷ್ಟಪಡಿಸ್ತಾ ಇದ್ದಾರೆ. ಹಾಗೆ pramodmutalik ಅವರೇ, ಈಗ ನೀವು ನಾಡ್ದು ಜುಲೈ 2ನೇ ತಾರೀಕಿನಂದು ನಡೆಸ್ತಾ ಇರುವಂತಹ ಈ ಪ್ರತಿಭಟನೆ ಏನಿದೆ ಅದು ನೇರವಾಗಿ ವಿಶ್ವೇಶ ತೀರ್ಥ ಶ್ರೀಗಳ ವಿರುದ್ಧವಾಗಿ ಅಥವಾ ಅವ್ರು ತೆಗೆದುಕೊಂಡಂತ ನಿರ್ಧಾರದ ವಿರುದ್ಧವಾಗಿ ನೀವು ನಡೆಸ್ತಾ ಇರೋ ಪ್ರತಿಭಟನೆ ಹಾಗಾದ್ರೆ pramodmutalik ಅವರೇ?
ನಮ್ಮ ಹಿಂದೂ ಸಮಾಜದ ಅವರು ಸ್ವಾಮೀಜಿಗಳವರು, ಆದ್ರೆ ಅವರ ಈ ವಿಚಾರಕ್ಕೆ ನಮ್ಮ ವಿರೋಧ ಇದೆ.
ಹ್ಮ್ ಹ್ಮ್ ಹ್ಮ್
ಈ ಏನು ಒಂದು ಘಟನೆ ಮಾಡಿದ್ದಾರೆ ಅದಕ್ಕೆ ನಮ್ಮ ವಿರೋಧ ಇದೆ. ಇಡೀ ರಾಜ್ಯಾದ್ಯಂತ ಬರೀ ಶ್ರೀರಾಮ್ ಸೇನೆ ಸಂಘಟನೆ ಅಲ್ಲ, ಈಗಾಗಲೇ ಸುಮಾರು ಒಂದು 10-12 ಸಂಘಟನೆಗಳು ನಾವು ನಿಮ್ಮ ಜೊತೆಗಿದ್ದೀವಿ ಅಂತನ್ನುವಂಥದ್ದು ಈಗಾಗಲೇ ನಮ್ಗೆ ಹೇಳಿದ್ದಾರೆ. ಅವತ್ತಿನ ದಿನ ಇಡೀ ಸಮಾಜ ನಮ್ಮ ಜೊತೆಗೆ ಈ ಧರಣಿಗೆ ಮತ್ತು ಪ್ರತಿಭಟನೆಯಲ್ಲಿ ಭಾಗವಹಿಸ್ತಾರೆ ಅಂತನ್ನುವಂಥದ್ದು ನಾನು ಹೇಳ್ತಾ ಇದ್ದೀನಿ.
ಅಂದ್ರೆ ಈಗ pramod mutalik ಅವರೇ, ಒಂದು ವಿಚಾರ ಅಂದ್ರೆ ಈಗ ಶ್ರೀಕೃಷ್ಣ ಮಠಕ್ಕೂ ಕೂಡ ಲಕ್ಷಾಂತರ ಮಂದಿ ಅನುಯಾಯಿಗಳಿದ್ದಾರೆ, ಭಕ್ತರಿದ್ದಾರೆ. ಈ ರೀತಿಯಾದಂತಹ ಒಂದು ಕಾರ್ಯಕ್ರಮ ಆಯೋಜಿಸುವಂತ ಸಂದರ್ಭದಲ್ಲಿ ಹತ್ರದವ್ರಿಗೆ ಬಹಳ ಈ ವಿಚಾರ ಗೊತ್ತಿರುತ್ತೆ, ಆದ್ರೆ ಎಲ್ಲೂ ಕೂಡ ವಿರೋಧ ವ್ಯಕ್ತವಾಗಿಲ್ಲ. ಮಠದ ಅನುಯಾಯಿಗಳಿಗೆ ಈ ರೀತಿಯಾದಂತಹ ವಿರೋಧ ಇಲ್ವಲ್ಲ ಈಗ ಅನ್ನುವಂಥ ಪ್ರಶ್ನೆನೂ ಕೂಡ ವ್ಯಕ್ತ ಆಗುತ್ತೆ. ಬೇರೆಯವರು ಹೊರಗಿಂದ ಬಂದು ಯಾಕೆ ಈ ರೀತಿ ಪ್ರತಿಭಟನೆ ಮಾಡ್ತಾರೆ ಅನ್ನುವಂಥದ್ದು ಕೂಡ ಒಂದ್ ಹಂತದಲ್ಲಿ ಅವರಿಂದನೂ ಕೂಡ ವ್ಯಕ್ತ ಆಗುತ್ತೆ. ಸೊ ಮಠಕ್ಕೆ ಬಹಳ ಹತ್ರಕ್ಕೆ ಸಂಬಂಧಪಟ್ಟಂತವ್ರ ಹತ್ರನೂ ನೀವೇನಾದ್ರೂ ಮಾತನಾಡಿದ್ರೆ ಇದಕ್ಕೆ ಸಂಬಂಧಪಟ್ಟಂತೆ ನಿಮ್ಗೇನಾದ್ರು ವಿಚಾರ ತಿಳಿದಿತ್ತಾ ಅಥವಾ ನೀವು ಒಪ್ತೀರಾ ಇದನ್ನ ಅನ್ನುವಂಥದ್ದಕ್ಕೆ ಸಂಬಂಧಪಟ್ಟಂತೆ?
ಇಲ್ಲ ನೋಡಿ, ಈಗ ಇಫ್ತಾರ್ ಕೂಟ ಮಾಡುವಂತ ದೃಶ್ಯಗಳನ್ನ ನೀವು ತೋರಿಸ್ತಾ ಇದ್ದೀರಿ, ನಾವು ನೋಡಿದೀವಿ, ಪತ್ರಿಕೆಯಲ್ಲೂ ಮುದ್ರಣ ಆಗಿದೆ.
ಹೌದು ಹೌದು.
ಅಲ್ಲಿ ಒಬ್ರು ಕೂಡ ಆ ಮಠದ ಹೊರಗಡೆ ಇರುವಂತ ಅಲ್ಲಿಯ ಲೋಕಲ್ ಜನ ಯಾರೂ ಇಲ್ಲ, ಅಲ್ಲಿ
ಹ್ಮ್ ಹ್ಮ್
ಯಾರ್ಯಾರೂ ಇಲ್ಲ, ಅವ್ರು ಮಾತ್ರ ಇದ್ದಾರೆ. ಅವರು ಸ್ವಾಮೀಜಿಗಳು, ಕಿರಿಯ ಸ್ವಾಮೀಜಿಗಳು, ಅವರ ಶಿಷ್ಯಂದ್ರು ಒಂದ್ 4-5 ಜನ ಇದ್ದಾರೆ.
ಹ್ಮ್
ಹಾಗಾದ್ರೆ ಹೊರಗಡೆಯವರು ಭಾಗವಹಿಸಿದ್ರೆ ಅವಾಗ ತಂತಾನ ಇದಕ್ಕೆ ನಮ್ ಸಪೋರ್ಟ್ ಇದೆ ಅಂತ ಅನ್ನೋದು ಗೊತ್ತಾಗ್ತಿತ್ತು.
ಅಲ್ಲ, ಹಾಗೆ ವಿರೋಧ ಕೂಡ ವ್ಯಕ್ತ ಆಗ್ಲಿಲ್ಲ ಅಲ್ಲ.
ಸೊ ಇವತ್ತು ಆ ಇಫ್ತಾರ್ ಕೂಟದಲ್ಲಿ ಬರೇ ಮುಸ್ಲಿಮರು ಮಾತ್ರ ಇದ್ದಾರೆ, ಇವ್ರು ಮಾತ್ರ ಇದ್ದಾರೆ.
ಅಲ್ಲ, ಹಾಗೆ ಈಗ ಅವ್ರು ಒಪ್ಪದೇ ಇದ್ರೆ ವಿರೋಧ ಕೂಡ ವ್ಯಕ್ತ ಆಗೇ ಆಗ್ತಿತ್ತು, ಅದು ಕೂಡ ಏನು ವ್ಯಕ್ತ ಆಗಿಲ್ಲ ಅಲ್ಲ ವಿರೋಧ.
ವಿರೋಧ ಮಾಡುವಷ್ಟು ನಮ್ಮ ಸಮಾಜದಲ್ಲಿ ಧೈರ್ಯ ಇಲ್ಲ.
ಹ್ಮ್
ನಮ್ಮ ಹಿಂದೂ ಸಂಘಟನೆಗಳ ಬಗ್ಗೆ ಅಲ್ಲಿರುವಂತಹ ಧೈರ್ಯ ಸಮಾಜದಲ್ಲಿ ಇದ್ದಿದ್ರೆ ಈ ರೀತಿ ವಿಕೃತ ನಡೀತಾ ಇರಲಿಲ್ಲ.
ಹ್ಮ್ ಹ್ಮ್ ಮತ್ತೊಂದು ವಿಚಾರ ನೀವು ಹೇಳಿದ್ರಿ, ಒಂದು ಅಲ್ಲಿ ಗೋಮಾಂಸದ ವಿಚಾರವಾಗಿ ಹೌದು, ಈಗ ಕೇಂದ್ರ ಸರ್ಕಾರ ಏನ್ ನಿರ್ಧಾರ ತೆಗೆದುಕೊಂಡಿದೆ ಅದಕ್ಕೆ ನಾವು ಬದ್ಧವಾಗಿದ್ದೀನಿ ಅನ್ನುವಂಥದ್ದನ್ನ ಹೇಳುವಂತ ಕಾರ್ಯಕ್ಕೂ ಅಲ್ಲಿರುವಂಥವ್ರು ಮುಂದಾಗಿಲ್ಲ, ಅದ್ರ ವಿಚಾರವಾಗಿ ಅಲ್ಲಿ ಪ್ರಸ್ತಾಪ ಆಗ್ಲಿಲ್ಲ ಅಂತ. ಹೌದು, ಅದು ಒಂದು ವಿಚಾರ. ಅದರ ಜೊತೆಗೆ ನಮಾಜ್ ಮಾಡಿದಂತ ವಿಚಾರವಾಗಿ ನಿಮ್ದು ವಿರೋಧ ಏನು ಅಂತ ಹೇಳಿ ಈಗ pramod mutalik ಅವರೇ.
ನೋಡಿ, ನಮಾಜು ಎಲ್ಲಿ ಮಾಡ್ಬೇಕು ಅಲ್ಲೇ ಮಾಡಬೇಕು.
ಹ್ಮ್
ಶ್ರೀಕೃಷ್ಣನ ಇವತ್ತು ದೇವಸ್ಥಾನದ ಒಳಗಡೆಗೆ ನಮಾಜು ಮಾಡ್ತಾರೆ ಅಂತಂದ್ರೆ ಇದು ಹಾಗಾದ್ರೆ ನಾನು ಹೇಳೋದು ಮಸೀದಿ ಒಳಗಡೆಗೆ ಗಣೇಶನ ವಿಗ್ರಹ ಇಟ್ಟು ಒಂದು ದಿನ ಪೂಜೆ ಮಾಡ್ಲಿ,
ಹ್ಮ್
ಅವಾಗ ಒಂದು ಒಳ್ಳೆ ಸಂದೇಶ ಹೋಗುತ್ತೆ, ಸೌಹಾರ್ದದ ಮಾತು ಒಂದು ಸಾರ್ಥಕ ಆಗತ್ತೆ. ಇಲ್ಲಿವರೆಗೆ ಯಾವುದೇ ಮಸೀದಿಗಳಿಗೆ ಮುಸ್ಲಿಂ ಯೇತರರಿಗೆ ಪ್ರವೇಶ ಇಲ್ಲ ಅಂತನ್ನುವಂಥದ್ದು ಗೊತ್ತಿದೆ ನಮಗೆಲ್ಲರಿಗೂ. ಸೊ ಸೌಹಾರ್ದ ನಾವು ಮಾತ್ರನಾ?
ಹ್ಮ್
ಈ ಸಂದೇಶದಿಂದ ನಮ್ಮ ಹಿಂದೂ ಸಂಘಟನೆಗಳಿಗೆ, ಹಿಂದೂ ಕಾರ್ಯಕರ್ತರಿಗೆ, ಗೋಭಕ್ತರಿಗೆ, ಶ್ರೀಕೃಷ್ಣನ ಭಕ್ತರಿಗೆ ಎಷ್ಟು ಆಘಾತ ಆಗಿದೆ.
ಹ್ಮ್ ಅಲ್ಲ, ಈಗ ಇದೊಂದು ಆರಂಭ ಅಂತ ಯಾಕೆ ತಿಳ್ಕೊಳ್ಬಾರ್ದು ಅಂತ, ಮುಂದೆ ಆ ರೀತಿಯಾದಂತಹ ಬೆಳವಣಿಗೆಗಳು ಕೂಡ ಶ್ರೀಗಳ ನೇತೃತ್ವದಲ್ಲೇ ಆಗಬಹುದು.
70 ವರ್ಷ ಆಯ್ತಲ್ಲ, 70 ಇಯರ್ಸ್ ಅಲ್ಲ, 70 ವರ್ಷ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕು.
ಯಾಕಂದ್ರೆ ಬಹಳಷ್ಟು ಹಿಂದೆ ಪಂಕ್ತಿ ಭೇದ ಬೇಡ ಅನ್ನುವಂಥದ್ದನ್ನು ಕೂಡ ಶ್ರೀಗಳು ಬಹಳ ಸ್ಪಷ್ಟವಾಗಿ ಹೇಳಿದ್ರು.
ನಾನು 70 ವರ್ಷದಿಂದ ಮಾತ್ರ ನಾವೇ ಸೌಹಾರ್ದನ? ಒಂದ್ ಸ್ವಲ್ಪ ಆದ್ರೂ ಅವರು ಮುಂದೆ ಬರುವಂತ ಪ್ರವೃತ್ತಿ ಒಂದೇ ಕೈಯಿಂದ ಚಪ್ಪಾಳೆ ಆಗೋದಿಲ್ಲ, ಎರಡೂ ಕೈ ಜೋಡಿಸಿದ್ರೆ ಒಂದು ಒಳ್ಳೆ ಸೌಹಾರ್ದ ಆಗತ್ತೆ.
ಹ್ಮ್
70 ವರ್ಷದಿಂದ ನಾವೇ ಅದಕ್ಕೆ ಸರೆಂಡರ್ ಆಗೋದಾ?
ಹ್ಮ್ ಓಕೆ, ಈಗ ಈ ಪ್ರತಿಭಟನೆ ನೀವು ನಾಡ್ದು ಹಮ್ಮಿಕೊಳ್ಬೇಕು ಅಂತ ನಿರ್ಧರಿಸಿದೆಲ್ಲ ಪ್ರಮೋದ್ ಮುತಾಲಿಕ್ ಅವರೇ, ಅದಕ್ಕೆ ಸಂಬಂಧಪಟ್ಟಂತೆ ಯಾವೀಗ ಹಿಂದೂ ಸಂಘಟನೆಗಳು ನಿಮ್ ಜೊತೆ ಕೈ ಜೋಡಿಸಿದ್ವೆ, ಅದಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ಮಾತುಕತೆ ಯಾವ ಹಂತದಲ್ಲಿದೆ, ಇದೇನಾದ್ರು ಹೇಳ್ಕೊಳ್ಬೋದಾ?
ಹಿಂದೂ ಮಹಾಸಭಾ, ಹಿಂದೂ ಜನಜಾಗೃತಿ ಸಮಿತಿ ಮತ್ತು ಸನಾತನ ಸಂಸ್ಥೆ ಈಗಾಗಲೇ ಫೋನ್ ಮಾಡಿ ಹೇಳಿದ್ದಾರೆ, ಸರಿ ಇದೆ. ಮತ್ತು ಹಿಂದೂ ಜನಜಾಗೃತಿ ಸಮಿತಿಯವರು ನಮ್ಮ ಪೇಜಾವರ ಸ್ವಾಮೀಜಿಯವರ ಭೇಟಿಯ ಮಾತುಕತೆಯಲ್ಲಿ ಅವರು ಕೂಡ ಬಂದಿದ್ರು. ಸೊ ಅವರು ಸಂಪೂರ್ಣವಾಗಿ ಬೆಂಬಲವನ್ನು ಸೂಚಿಸಿ ಇಡೀ ರಾಜ್ಯಾದ್ಯಂತ ನಡೆಯುವಂತ 2ನೇ ತಾರೀಕು ಕಾರ್ಯಕ್ರಮಕ್ಕೆ ನಾವೆಲ್ಲರೂ ಭಾಗವಹಿಸ್ತೀವಿ ಅಂತನ್ನುವಂಥದ್ದು ಕೂಡ ಹೇಳಿದ್ದಾರೆ. ಶ್ರೀಕೃಷ್ಣ ಟ್ರಸ್ಟ್ ಅಂತ ಹೇಳಿ ಬಳ್ಳಾರಿ ಜಿಲ್ಲೆಯಲ್ಲಿರುವಂತವ್ರು ಅವರು ಫೋನ್ ಮಾಡಿದ್ರು. ಸೊ ಅವರು ಕೂಡ ನಾವು ನಿಮ್ಮ ಜೊತೆ ಕೈ ಜೋಡಿಸ್ತೀವಿ ಅಂತ ಹೇಳಿದ್ದಾರೆ. ಹೀಗಾಗಿ ಭಜನಾ ಮಂಡಳಿಗಳು ಕೆಲವೊಂದು ಜನ ಫೋನ್ ಮಾಡಿ ಹೇಳಿದ್ದಾರೆ, ನಾವು ನಿಮ್ ಜೊತೆಗಿದ್ದೀವಿ, ಇದು ಅಪವಿತ್ರ ಆಗಿದೆ, ನಮ್ಮ ಕ್ಷೇತ್ರ ಪವಿತ್ರವಾದಂತಹ ಕ್ಷೇತ್ರ ಅಪವಿತ್ರ ಆಗಿದೆ, ಸೊ ಇದು ಸರಿಯಲ್ಲ, ಈ ವಿಚಾರಕ್ಕೆ ನಾವು ವಿರೋಧ ಇದ್ದೀವಿ, ನೀವು ತಗೊಂಡಂತ ಕ್ರಮ ಸರಿ ಇದೆ ಅಂತನ್ನುವಂತಹದ್ದು ಕೂಡ ಈಗಾಗಲೇ ನನಗೆ ಸಾಕಷ್ಟು ಫೋನ್ಗಳು ಬರ್ತಾ ಇದ್ದಾವೆ.
ಅದ್ರ ಜೊತೆಗೆ ಈಗ ಬಹಳಷ್ಟು ಸಂದರ್ಭದಲ್ಲಿ ಒಂದು ಅಭಿಪ್ರಾಯ ನಾವು ಕೇಳದಂತಹ ಸಂದರ್ಭದಲ್ಲಿ ಇದು ಪೇಜಾವರ ಮಠದ ಶ್ರೀಗಳನ್ನ Karnataka ದಲ್ಲಿ ಮಾತ್ರ ಅಲ್ಲ ದೇಶದಲ್ಲೂ ಕೂಡ ಒಂದು ಪೂಜ್ಯ ಭಾವದಲ್ಲಿ ನೋಡಿದಾಗುತ್ತೆ. ಅವರು ಸಾಮರಸ್ಯ ಸಾರೋದಕ್ಕೆ ಹೋಗುವಂತ ನಡೆಸೋ ಸಂದರ್ಭದಲ್ಲಿ ನಡೆಸಿದಂತ ಈ ಕಾರ್ಯಕ್ರಮ ಒಂದನ್ನ ಇಟ್ಕೊಂಡು ಅವ್ರ ವಿರುದ್ಧ ಪ್ರತಿಭಟನೆ ಮಾಡುವಂಥದ್ದು ಎಲ್ಲೋ ಒಂದ್ ಕಡೆ ಅವ್ರು ಇಷ್ಟು ವರ್ಷಗಳಿಂದ ಮಾಡ್ಕೊಂಡು ಬಂದಂತಹ ಸೇವೆಗೆ ಎಲ್ಲೋ ಅದಕ್ಕೆ ಬೆಲೆನೇ ಇಲ್ವಾ? ಹಾಗಾದ್ರೆ ಪ್ರಮೋದ್ ಮುತಾಲಿಕ್ ಅವರೇ, ಅದನ್ನೆಲ್ಲ ಒಂದೇ ವಿಚಾರವಾಗಿ ಅವ್ರನ್ನ ಅಷ್ಟರ ಮಟ್ಟಿಗೆ ವಿರೋಧಿಸೋದು ಸರಿನಾ ಅನ್ನುವಂಥ ರೀತಿಯಲ್ಲೂ ಅಭಿಪ್ರಾಯ ವ್ಯಕ್ತ ಆಗುತ್ತೆ. ಅದನ್ನ ನೀವು ಯಾಕೆ ಗಣನೆಗೆ ತೆಗೆದುಕೊಳ್ಳಲಿಲ್ಲ ಅಂತ ಹೇಳಿ?
ಇಲ್ಲಿ ನೋಡಿ, ನಮ್ಗೆ ಇಲ್ಲಿ ತನಕ ಅವ್ರು ಮಾಡಿದಂತ ಅವ್ರ ಕಾರ್ಯಕ್ಕೆ ಹಿಂದೂ ಸಮಾಜಕ್ಕೆ ಆಧಾರವಾಗಿ ನಿಂತಿದ್ದಕ್ಕೆ ನಮ್ಮ ಸಂಪೂರ್ಣವಾದಂತಹ ಬೆಂಬಲವನ್ನ ನಾವು ಸಾಕಷ್ಟು ಪ್ರಮಾಣದಲ್ಲಿ ಆ ಸಂದರ್ಭ ಬಂದಾಗ ನಾವು ವ್ಯಕ್ತಪಡಿಸಿದೀವಿ, ಈಗಲೂ ವ್ಯಕ್ತಪಡಿಸ್ತೀವಿ.
ಹ್ಮ್ ಹ್ಮ್ ಹ್ಮ್
ಆದ್ರೆ ಎಲ್ಲಿ ತಪ್ಪು ಅದನ್ನ ತಪ್ಪನ್ನು ಹೇಳಲೇಬೇಕು. ಆ ತಪ್ಪು ಸಂದೇಶವನ್ನ ಇವತ್ತು ಬಿತ್ತಿದ ಪರಿಣಾಮದಿಂದ ಮುಂದಿನ ಅನಾಹುತ ಏನಾಗ್ಬೋದು, ಇಡೀ ರಾಜ್ಯಾದ್ಯಂತ ಎಲ್ಲಾ ಮಠಗಳಿಗೆ ಅನಿಸ್ಬೋದು. ಹಿರಿಯ ಮಠಾಧಿಪತಿಗಳೇ ಸೌಹಾರ್ದ ಕೂಟ ಮಾಡಿದರೆ ನಾವ್ಯಾಕೆ ಮಾಡಬಾರದು ನಮ್ಮ ಮಠದಲ್ಲಿ ಅಂತನ್ನುವಂತ ಪರಂಪರೆ ಪ್ರಾರಂಭ ಆಗ್ಬೋದು.
ಹ್ಮ್
ಆಮೇಲೆ ಪರ್ಯಾಯ ಇದ್ದಾಗ ಮಾಡಿದ್ದಾರೆ, ಮುಂದಿನ ಪರ್ಯಾಯದ ಪೀಠಾಧಿಪತಿಗಳು ಕೂಡ ಹಿಂದಿನ ಹಿರಿಯರೇ ಇದನ್ನು ಪದ್ಧತಿ ಹಾಕಿದರೆ ನಾವು ಮುಂದುವರಿಸೋಣ ಅಂತ ಹೇಳಿ ಅದನ್ನು ಮುಂದುವರಿಸಬಹುದು.
ಹ್ಮ್
ಇವತ್ತು ನಮಾಜ್ ಮಾಡಿದ್ದಾರೆ, ನಾಳೆ ಎಲ್ಲ ಗೋಮಾಂಸ ಭಕ್ಷಣೆ ಮಾಡುವುದಿಲ್ಲ ಅಂತ ಅನ್ನೋದು ಏನು ಗ್ಯಾರಂಟಿ ಇದೆ?
ಹ್ಮ್ ಹ್ಮ್ ಓಕೆ ಓಕೆ, ಧನ್ಯವಾದ ಪ್ರಮೋದ್ ಮುತಾಲಿಕ್ ಅವರೇ TV9 ಜೊತೆ ಮಾತನಾಡಿದ್ಕೆ.
ಧನ್ಯವಾದ.
ಸೊ ಪ್ರಮೋದ್ ಮುತಾಲಿಕ್ ಅವರು ಹೇಳಿದಂತಹ ವಿಚಾರದಲ್ಲಿ ಒಂದಷ್ಟು ವಿಚಾರಗಳನ್ನ ಅವರು ಯಾವ ರೀತಿಯಾಗಿ ಅವರ ಭಾವನೆಗಳು ಅನ್ನುವಂಥದ್ದನ್ನ ಅಲ್ಲಿ ವ್ಯಕ್ತಪಡಿಸ್ತಾ ಇದ್ದಾರೆ. ಆದರೆ ಇದು ಎಲ್ಲ ಹಿಂದೂ ಧರ್ಮೀಯರ ಭಾವನೆ ಅನ್ನುವಂಥದ್ದನ್ನ ಸಹಜವಾಗಿ ಇಲ್ಲಿ ಯಾರು ಕೂಡ ಒಪ್ಪೋದಕ್ಕಾಗೋದಿಲ್ಲ. ಯಾಕಂತಂದ್ರೆ ವಿಶ್ವೇಶ ತೀರ್ಥ ಸ್ವಾಮೀಜಿಗಳು ಈ ರೀತಿಯಾಗಿ ಒಂದು ಕಾರ್ಯಕ್ರಮವನ್ನು ನಡೆಸಿದಂಥ ಸಂದರ್ಭದಲ್ಲಿ ಬಹಳ ಹೊಗಳಿಕೆಗೂ ಕೂಡ ಪಾತ್ರವಾಯಿತು. ಜೊತೆಗೆ ಬಹಳಷ್ಟು ಜನ ಪ್ರಶಂಸಿಸಿದ್ರು ಕೂಡ. ಮಠದ ಅನುಯಾಯಿಗಳು ಕೂಡ ಒಂದು ಒಳ್ಳೆ ಪರಂಪರೆಯನ್ನ ಆರಂಭ ಮಾಡಿದ್ದಾರೆ, ಒಂದು ಒಳ್ಳೆ ಸಂಸ್ಕೃತಿಯನ್ನು ಈ ಮುಖಾಂತರವಾಗಿಯೂ ಕೂಡ ಅವರು ಆರಂಭ ಮಾಡಿದ್ರಲ್ಲ, ಸ್ವಲ್ಪ ತಡವಾಗಿ ಆದ್ರು ಅನ್ನುವಂಥ ರೀತಿಯಲ್ಲೂ ಕೂಡ ಬಹಳಷ್ಟು ವಿಚಾರಗಳು ವ್ಯಕ್ತವಾದವು, ಅಭಿಪ್ರಾಯಗಳು ವ್ಯಕ್ತವಾದವು. ಅದೇ ರೀತಿಯಾಗಿ ಬಹಳಷ್ಟು ಕಟ್ಟಾ ಹಿಂದೂವಾದಿಗಳು ಇದನ್ನ ವಿರೋಧಿಸ್ತಾ ಇದ್ದಾರೆ ಕೂಡ, ನಿರೀಕ್ಷೆ ಕೂಡ ಇತ್ತು. ಅದರಂತೆ ಈಗ ನಮ್ಮ ಜೊತೆಗೆ ಮಾತನಾಡಿದಂಥ pramodmutalik ಅವರು ಕೂಡ ಹೇಳಿದ್ರು. ಮತ್ತೊಂದು ವಿಚಾರ ಅಂತಂದ್ರೆ, ಬಹುಶಃ ಮಾತುಕತೆ ಮುಖಾಂತರವಾಗಿ ಇದೆಲ್ಲ ಸರಿಪಡಿಸ್ಕೊಳ್ಬೋದಿತ್ತಲ್ಲ, ಎಲ್ಲೋ ಒಂದ್ ಕಡೆ ಯಾಕೆ ನಿಮ್ ನಿಮ್ಮ ಒಗ್ಗಟ್ಟನ್ನ ಮುರ್ತ್ಕೊಳ್ತೀರಾ ಅನ್ನುವಂಥ ರೀತಿಯ ಪ್ರಶ್ನೆ ಮಾಡಬಹುದು. ಆದ್ರೆ ಆ ರೀತಿಯಂತ ಪ್ರಶ್ನೆ ಮಾಡುವಂಥ ಅನಿವಾರ್ಯತೆಯೂ ಈಗಿಲ್ಲ ಅನ್ಸುತ್ತೆ. ಯಾಕಂತಂದ್ರೆ ಇವತ್ತು ಮಧ್ಯಾಹ್ನದ ಸಂದರ್ಭದಲ್ಲಿ ಅವ್ರು ಹೋಗಿ ಮಾತನಾಡಿದ್ದಾರೆ ಕೂಡ, ವಿಶೇಷ ತೀರ್ಥ ಸ್ವಾಮೀಜಿಯ ಬಳಿ ಮಾತನಾಡಿದ್ದಾರೆ. ಪೇಜಾವರ ಮಠಕ್ಕೆ ತೆರಳಿ ಅವ್ರ ಜೊತೆಗೆ ಮಾತನಾಡಿದಂಥ ಸಂದರ್ಭದ ನಂತರದಲ್ಲೂ ಕೂಡ ಅವರು ಯಾಕೋ ಸಮಾಧಾನ ಇಲ್ಲ ಈ ಕಾರ್ಯಕ್ರಮವನ್ನು ನಡೆಸಿರುವಂತಹ ವಿಚಾರವಾಗಿ ನನಗೆ ಸ್ವಾಮೀಜಿಗಳು ಕೊಟ್ಟ ಉತ್ತರ ಈಗಲೂ ಕೂಡ ಸಮಾಧಾನ ಇಲ್ಲ ಅನ್ನುವಂಥದ್ದನ್ನು ಅವ್ರು ಹೇಳುವ ಮುಖಾಂತರವಾಗಿ pramodmutalik ಅವರು ಈಗ ಪ್ರತಿಭಟನೆಗೆ ಕರೆ ಕೊಟ್ಟಿದ್ದಾರೆ. ನಮ್ಮ ಜೊತೆಗೆ ಹಿಂದೂ ಪರ ಜನಜಾಗೃತಿಯ ಮಹಿಳಾ ಘಟಕದ ಅಧ್ಯಕ್ಷೆಯಾಗಿರುವಂತಹ ರಣರಾಗಿಣಿ ಅವರು ಸಂಪರ್ಕದಲ್ಲಿದ್ದಾರೆ. ಮೇಡಮ್, ಈಗ ಬಹಳಷ್ಟು ಈ ವಿಚಾರವಾಗಿ ಮೊನ್ನೆ ಇಫ್ತಾರ್ ಕೂಟದ ವಿಚಾರವಾಗಿ ಆಗ್ತಾ ಇರುವಂತಹ ಬೆಳವಣಿಗೆಗಳನ್ನ ನೀವು ಕೂಡ ಹತ್ತಿರದಿಂದ ಗಮನಿಸ್ತಾ ಇರ್ತೀರಾ, I hope. ಏನ್ ನಿಮ್ ರಿಯಾಕ್ಷನ್ ಇದಕ್ಕೆ? ಪೇಜಾವರ ಶ್ರೀಗಳ ವಿರುದ್ಧನೇ ಈಗ ಒಂದು ಪ್ರತಿಭಟನೆ ಹಮ್ಮಿಕೊಳ್ಳುವ ಮಟ್ಟಕ್ಕೂ ಕೂಡ ಈಗ ಬೆಳವಣಿಗೆಗಳು ನಡೀತಾ ಇದೆ. ಮೊನ್ನೆ ನಡೆದಂತ ಕಾರ್ಯಕ್ರಮ ನೀವು ಸಮರ್ಥಿಸ್ಕೊಳ್ತೀರಾ?
ಇಲ್ಲ ಸರ್, ನಾವು ಇದ್ರ ಬಗ್ಗೆ ತೀವ್ರವಾಗಿ ಖಂಡಿಸ್ತೇವೆ. ಕೂಡಲೇ ಪೇಜಾವರ ಶ್ರೀಗಳು ಎಲ್ಲ ಹಿಂದೂಗಳಿಗೂ ಕ್ಷಮೆ ಕೇಳಬೇಕಾಗಿದೆ.
ಹ್ಮ್ ಹ್ಮ್
ಅಂದ್ರೆ ಇದು ಅವ್ರದ್ದು ವೈಯಕ್ತಿಕ ಇದ್ರೆ ಅವ್ರ ಮಠ ಏನು ಅವ್ರ ಒಬ್ರದ್ದಲ್ಲ ಅಲ್ಲ, ಸಾರ್ವಜನಿಕರಿದೆ, ಎಲ್ಲ ಭಕ್ತಾದಿಗಳಿಗೂ ಇದು ನೋವು ಉಂಟು ಮಾಡಿದೆ.
ಹ್ಮ್ ಹ್ಮ್
ಕೂಡಲೇ ಅವರು ಪೇಜಾವರ ಶ್ರೀಗಳು ಎಲ್ಲ ಹಿಂದೂಗಳಿಗೆ ಕ್ಷಮೆ ಕೇಳಬೇಕು, ಭಕ್ತಾದಿಗಳಿಗೆ.
ಹ್ಮ್
ಮತ್ತೆ ಅವ್ರದ್ದು ಏನಾದ್ರೂ ಸರ್ವವರ್ಗ ಸಮಭಾವ ಐಕ್ಯತೆ ಇದ್ರೆ ಅವ್ರು ಹೊರಗಡೆ ಮಾಡ್ಕೊಳ್ಳಿ, ದೇವಸ್ಥಾನದ ಒಳಗೆ ನಮ್ದು ಮಠದೊಳಗೆ ಯಾಕೆ ಮಾಡ್ಬೇಕು?
ಹ್ಮ್ ಹ್ಮ್
ಅದೇನು ಅವರ ಒಬ್ರದ್ದು ಇದಲ್ವಲ್ಲ, ಸಾರ್ವಜನಿಕ ಹಕ್ಕಾಗಿದೆ ಅಲ್ಲ.
ಹ್ಮ್ ಅಲ್ಲ, ಮತ್ತೆ ಮಠಗಳು ಮಠಾಧೀಶರು
ಇದನ್ನ ನಾವು ತೀವ್ರವಾಗಿ ಖಂಡಿಸ್ತೇವೆ. ಹಿಂದೂ ಜನಜಾಗೃತಿ ಸಮಿತಿ, ರಣರಾಗಿಣಿ ಮಹಿಳಾ ಶಾಖೆ. ಮತ್ತೆ ಅವ್ರೇನಾದ್ರೂ ಕ್ಷಮೆ ಕೇಳಲಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ನಾವು ಜುಲೈ 2ಕ್ಕೆ ಇಡೀ ರಾಜ್ಯ ವ್ಯಾಪ್ತಿ ಪ್ರತಿಭಟನೆ ಮಾಡ್ತಾ ಇದ್ದೇವೆ.
ಹ್ಮ್
ಎಲ್ಲ ಜಿಲ್ಲೆಗಳಲ್ಲಿ ಅವರ ವಿರುದ್ಧ ನಾವು ಪ್ರತಿಭಟನೆ ಮಾಡ್ಲಿಕ್ಕೆ ತಯಾರಾಗ್ತಾ ಇದ್ದೇವೆ. ಈಗ ಒಂದ್ಸಾರಿ ಅಲ್ಲಿ ಹೋಗಿ ಸಮಿತಿ ವತಿಯಿಂದ ಮಾತಾಡ್ತಾ ಇದ್ದಾರೆ, ಕೂಡ್ಲೆ ಎಲ್ಲ ಜನತೆಗೂ ಕ್ಷಮೆ ಕೇಳಬೇಕು ಅಂತ ಹೇಳಿ.
ಓಕೆ. ಅಂದ್ರೆ ಭವ್ಯ ಅವರೇ, ಈಗ ನಾಡಿದ್ದಿನ ಪ್ರತಿಭಟನೆಗೆ ನಿಮ್ದು ಕೂಡ ಹಾಗಾದ್ರೆ ಈಗ ಸಹಮತ ಇದೆ?
ಖಂಡಿತ ನಮ್ದು ಇದೆ. ನಾವು ಬೆಂಗಳೂರಲ್ಲಿ ಟೌನ್ ಹಾಲ್ ಮುಂದೆ ಎಲ್ಲಾ ಮಹಿಳೆಯರು ಸೇರಿ ಮತ್ತೆ ಹಿಂದೂ ಜನಜಾಗೃತಿ ಸಮಿತಿ ವತಿಯಿಂದ ಪ್ರತಿಭಟನೆ ಮಾಡ್ತಾ ಇದ್ದೀವಿ ಸರ್.
ಓಕೆ ಓಕೆ ಓಕೆ, ಧನ್ಯವಾದ ಭವ್ಯ ಅವರೇ TV9 ಜೊತೆ ಮಾತನಾಡಿದ್ಕೆ.